ನಮಸ್ತೆ ಎಲ್ಲರಿಗೂ. ಈಗೇನಾಗ್ತದೆ, ನಮ್ಮ ಸುತ್ತಮುತ್ತ ಬೇಕಾದಷ್ಟು ಕಳೆ ಸೊಪ್ಪುಗಳು ಅಂತ ಬೆಳೀತಾ, ಕಳೆಗಳು ಅಂತ ಎಲ್ಲ ಸೊಪ್ಪುಗಳನ್ನ ಕಳೆಗಳು ಕಳೆಗಳಂತ ಅಂತ ಇದ್ದಾರೆ. ಸೊ ಕಳೆಗಳು ಅಂತ ಅಂದರೆ, ಕಳೆ ಅಂದರೆ ಕಾಂತಿ ಮತ್ತು ವರ್ಚಸ್ಸು ಅಂತ ಕರೆಯೋದು. ಕಳೆ ಅಂದರೆ ನಮಗೆ ಬೇಕಿಲ್ದಿದ್ದನ್ನು ಕಳೆ ಅಂತ ಕರೆಯಲ್ಲ. ಸೊ ಕಾಂತಿ ಮತ್ತು ವರ್ಚಸ್ಸಿಗೆ ಕಳೆಗಳು ಅಂತ ಕರಿತೀವಿ. ಸೊ ಈ ಕಳೆಗಳಲ್ಲಿ ನಮ್ಗೆ ಏನಾಗ್ತದೆ, ಒಂದಷ್ಟು ಏನಾಗ್ತದೆ, ಸಹಜವಾಗಿ ಬೆಳೀತವೆ. ಇವು ಯಾರೂ ಕೃಷಿ ಮಾಡೋ ಅವಶ್ಯಕತೆ ಇಲ್ಲ. ಇವು ನಮ್ಮ ಆಹಾರವಾಗಿ ನಮ್ಮ ಪೂರ್ವಿಕರು ಬಳಸ್ತಾ ಇದ್ರು. ಏನಾಗಿದೆ, ಒಂದೇ ಒಂದು ಜನ್ರೇಷನ್ ಕಳೆದ ಮೇಲೆ ಏನಾಗ್ತದೆ, ಇದು ಹಾಗೆ ಮರ್ತೋಗ್ಬಿಡ್ತು ಈ ಜನ್ರೇಷನ್ದೆಲ್ಲ. ನಾವೇನು ಮಾಡಿದ್ವಿ ಅಂತಂದರೆ, ಒಂದಷ್ಟು ಕಾಡು ಜನಗಳು, ಒಂದಷ್ಟು ಹಳ್ಳಿಗಳು, ಒಂದಷ್ಟು ಗೊಲ್ಲರಟ್ಟಿಗಳು, ಆಮೇಲೆ ಒಂದು ಕುರಿ ಕಾಯ್ತಾರಲ್ಲ ಅವ್ರ ಹಿಂದ್ಗಡೆ ತಿರುಗಿ ತಿರುಗಿ ಏನು ಮಾಡಿದ್ವಿ, ಅವರು ಸೊಪ್ಪಿನ ಆರೋಗ್ಯದ ಗುಟ್ಟು ಏನಂತ ಜಾಡಿಡಿದಾಗ ಅವ್ರೇನು ಮಾಡಿದರು, ಸಾಕಷ್ಟು ಸೊಪ್ಪುಗಳನ್ನ ಬಿಚ್ಚಿಟ್ರು. ಸೊ ಇಷ್ಟು ಸೊಪ್ಪುಗಳನ್ನ ಬಳಸ್ಬೋದಂತ ನಾವೇನು ಮಾಡಿದ್ವಿ, ಒಂದೊಂದೇ ಸೊಪ್ಪನ್ನ ಅಧ್ಯಯನ ಮಾಡ್ತಾ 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 ಹೋದಂಗೆ ಹೋದಂಗೆ ಒಂದೊಂದು ವಿಶೇಷವಾಗಿರೋ ಗುಣಗಳು ನಮಗೆ ಸಿಗ್ತಾ ಹೋದ್ವು. ನೋಡಿ, ಇದು ಈ ಸೊಪ್ಪು ನಮಗೆ ಸರ್ಸರ್ಕ ಅಂತ ಕರೀತಾರೆ. ಸರ್ಸರ್ಕ, ಸರ್ಸರ್ಕನ ಬಳ್ಳಿ ಅಂತ ಕರೀತಾರೆ. ಇದು ಇದು ಬೇಲಿಲಿ ಬೆಳೆಯುತ್ತೆ. ಸೊ ಈ ಸೊಪ್ಪು ಏನು ಮಾಡಿ ಅಂತ ಅಂದರೆ, ನೀವು ತೆಗೆದು ಸಾಂಬಾರಿಗೆ ಹಾಕಿ ಅಥವಾ ಚಟ್ನಿ ಮಾಡಿ. ಹಾಂ, ಯಾರಿಗಾದರೂ ಜ್ವ ಅದೇ ಬೇರೆ, ತುರ್ಚ ಬೇರೆ.
ಅಲ್ಲ, ಡೈರೆಕ್ಟಾಗಿ ಹಾಕ್ಬೋದಾ ಹಸಿದ್ನೆ?
ಹಾಂ, ಹಸಿದೆ ಹಸಿದೆ ನೀವು ಮಾಮೂಲು. ಹಾಂ, ಸ ಹಾಂ ಸಾರಿಗೆ ಹಾಕೋ ತುರ್ಚ.
ಸಾರು ಸಾರಿಗೆ ಹಾಕೋದು.
ಹಾಂ ಸರಿ, ಓಕೆ. ಇದು ಏನಾಗತ್ತಪ್ಪ ಅಂತಂದರೆ, ಯಾರಿಗಾದರೂ ಜ್ವರ ಬಂದಿರುತ್ತಲ್ಲ, ಜ್ವರ ಬಂದಿರೋರಿಗೆ ಈ ಸೊಪ್ಪನ್ನು ಬಳಸಿದ್ರೆ ಜ್ವರ ವಾಸಿ ಆಗುತ್ತೆ. ಆಮೇಲೆ ನಂತರ ಈ ಸಾಂಬಾರು ಜೊತೆ ಒಂದು ಎರಡೆಲೆ ಹಾಕಿದರೆ, ಈಗ ಒಂದು ಮನೇಲಿ ಒಬ್ರಿಗೆ ಜ್ವರ ಬಂದಿರುತ್ತೆ, ಇನ್ನು ಎಲ್ರಿಗೂ ಬ ಅಂಟು ರೋಗದ ಥರ ಬರುತ್ತಲ್ಲ, ಅದಾಗೋದೇ ಇಲ್ಲ. ಬಂದಿರೋ ಜ್ವರ ವಾಸಿ ಆಗುವಂಥ ಗುಣ ಇದೆ. ತಿನ್ನು, ಇದು ತಿನ್ನುವಂಥ ಸೊಪ್ಪು. ಹಾಂ, ಬೇಡ ಬೇಡ. ನೋಡಿ, ಇದಿದೆಯಲ್ಲ, ಸೊ ಇದನ್ನು ಚಕ್ರಮರ್ದ, ಚಕ್ರಮರ್ದ ಅಂತ ಕರಿತೇವೆ. ಇದು ಚಕ್ರಮರ್ದ, ಚಕ್ರಮರ್ದ ಅಥವಾ ಚಗಟೆ ಅಂತ ಕರಿತೇವೆ.
ನಾವು ನಾಯಿ ಕಡ್ಲೆ ಗಿಡ ಅಂತೀವಿ.
ಹಾಂ, ನಾಯಿ ಕಡಲೆ ಗಿಡ ಒಂದೊಂದು ಕಡೆ ಒಂದೊಂದು ಭಾಷೆಲಿ ಕರೀತಾರೆ. ಚಕ್ರಮರ್ದ, ಹಾಂ, ಚಕ್ರಮರ್ದ ಅಂತ ಕರಿತೀವಿ. ಈ ಸೊಪ್ಪಿನ ಗುಣ ಏನಪ್ಪ ಅಂತಂದರೆ, ಸೊ ಇದು ನಮಗೆ ಕ್ಯಾನ್ಸರ್ನ ವಾಸಿ ಮಾಡುವಂಥ ಗುಣ ಇದೆ ಇದಕ್ಕೆ. ಸೊ ಕ್ಯಾನ್ಸರ್ ವಾಸಿ ಮಾಡೋ ಗುಣ ಅಂತ ಅಂದರೆ, ಕ್ಯಾನ್ಸರ್ ಅಂದರೆ ಗೊತ್ತಲ್ಲ ನಿಮಗೆ, ಅನ್ವಾಂಟೆಡ್ ಟಿಶ್ಯೂಸ್ ಅಷ್ಟೇ, ಬೇರೆ ಏನಲ್ಲ ಅದು. ಕ್ಯಾನ್ಸರ್ ಅನ್ನೋದು ಕಾಯಿಲೆ ಅಲ್ಲ. ಏನಾಗುತ್ತೆ, ಅನ್ವಾಂಟೆಡ್ ಟಿಶ್ಯೂಸ್ನ ವಾಸಿ ಮಾಡುವಂಥ ಗುಣ ಇದೆ. ಇದಕ್ಕೇನು ನಮ್ಮ ತಂದೆಯವ್ರು ಔಷಧಿ ಕೊಡ್ತಾಯಿದ್ರು. ಇದಕ್ಕೇನಿಲ್ಲ, ಗೋಧಿ ಇದೆಯಲ್ಲ, ಗೋಧಿನ ನುಚ್ಚು ಮಾಡಿಸ್ಬೇಕು, ಜವೆ ಗೋಧಿನ ಜವೆ ಗೋಧಿನ ನುಚ್ಚು ಮಾಡಿಸ್ಬಿಟ್ಟು ಎಮ್ಮೆ ಮೊಸರಲ್ಲಿ ಯಾವುದೇ ಗಂಟುಗಳಿರಲಿ, ಯಾವುದೇ ಟ್ಯೂಮರ್ಸನ್ನ ಏನಂತ ಕರೆದು ಕ್ಯಾನ್ಸರ್ ಅಂತಲೇ ಕರೆದ್ಬಿಡ್ತೀವಿ. ಇವತ್ತು ಮ್ಯಾಲಿಗ್ನೆಂಟ್ ಇರ್ಬೋದು, ನಾನ್ ಮ್ಯಾಲಿಗ್ನೆಂಟ್ ಅಂದರೆ ಪೈನ್ ಕೊಡೋಂಥವು, ಪೈನ್ ಕೊಡ್ದಲ್ಲೇ ಇರೋವಂಥ ಟ್ಯೂಮರ್ಸ್ಗೆ ಕ್ಯಾನ್ಸರ್ ಅಂತ ಕಟ್ಬಿಡ್ತಾರೆ. ಸೊ ಈ ಇದನ್ನು ಪೈನಾರ ಕೊಡ್ತಿರಲಿ, ಪೈನ್ ಕೊಡ್ದಲ್ಲೇ ಇರಲಿ. ನಮ್ಮ ತಂದೆಯವರು ಇದನ್ನು ಏನು ಮಾಡ್ತಿದ್ದಾರೆ ಅಂದರೆ, ಇದ್ರ ಸೊಪ್ಪಿಗೆ, ಅದು ಗೋಧಿಗೆ, ಜವೆ ಗೋಧಿಗೆ ಅದನ್ನು ಜವೆ ಗೋಧಿನ ನುಚ್ಚು ಮಾಡಿಬಿಟ್ಟು ಇದನ್ನು ಮ ಎಮ್ಮೆ ಮೊಸರಲ್ಲಿ ಹಾಕ್ಬಿಟ್ಟು ಕಟ್ಬಿಟ್ರೆ ಬೆಳಗಾರ ಹೊತ್ತಿಗೆ ಒಡೆದೋಗ್ಬಿಡೋದು, ಅದು ಕಲೆ ಇಲ್ದಂಗೆ ವಾಸಿ ಆಗ್ತಾಯಿತ್ತು ಇದು.
ಅವ್ರಿಗೆ ತಕ್ಕೊಡ್ಬೇಕು, ಸೊಪ್ಪುಗಳು ತಕ್ಕೊಡ್ಬೇಕು.
ಸೊ ಇದನ್ನು ನೀವು ಮಲೆನಾಡಲ್ಲಿ, ಮಲೆನಾಡು ಸೈಡ್ ಹೋದರೆ ಈ ಚಕಟೆ ಸೊಪ್ಪಿನ ತಂಬುಳಿಗಳು ಮಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಕಡುಬು ಮಾಡ್ಬೋದು, ಇವೆಲ್ಲ ಬರ್ಕೆ ಸೊಪ್ಪಿನ ಜೊತೆ ಇದನ್ನು ಸಾಂಬಾರಿಗೆ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಆಯಿತಾ?
ಹಾಂ ಅಯ್ಯೋ ಹೌದು ಆಯ್ತಾ.
ಸರ್, ವೆರಿಕೋಸ್ಗೂ ಬಳೆ ಬಸ್ ಬಳಸ್ಬೋದದ?
ಒಂದು ನಿಮಿಷ, ಕಾಯಿಲೆಗಳ ಹೆಸರು ಹೇಳ್ಬೇಡ್ರಿ. ಕಾಯಿಲೆಗಳು ದೊಡ್ಡ ದೊಡ್ಡ ಆಸ್ಪತ್ರೆಗಳ ಹೆಸರು ಹೇಳ್ಬಿಟ್ಟು ನೀವೇನು ಮಾಡ್ತೀರಾ? ನಿಮ್ಮ ಸುಮ್ಮನೆ ನಿಮ್ಮ ತಲೆಯಲ್ಲಿ ಏನೋ ತುಂಬ್ಕೋತೀರಾ. ಯಾವುದು ಕಾಯಿಲೆಗಳಲ್ಲ, ಏನಾಗುತ್ತೆ ವಿಕಾರಗಳಿವೆಲ್ಲ. ಏನು ಗೊತ್ತಾ, ವಿಕಾರಗಳು, ಕಾಯಿಲೆಗಳಲ್ಲ, ಕಾಯಿಲೆಯ ವಿಕಾರಗಳು. ಈಗ ಒಂದು ಮರ ಅಂತ ಅಂದಾಗ ನಾವೇನು ಮಾಡ್ತೀವಿ, ಮರದಲ್ಲಿ ಎಲೆ ನೋಡ್ತೀವಿ, ಕೊನೆ ನೋಡ್ತೀವಿ, ಹೂವು ನೋಡ್ತೀವಿ, ಈಚು ನೋಡ್ತೀವಿ, ಹಣ್ಣು ನೋಡ್ತೀವಿ. ಈಗ ಹೆಂಗೋ ಕಾಯಿಲೆಗಳು ಅಷ್ಟೇ. ಆ ಕಾಯಿಲೆಗಳು ನಮಗೆ ವಾತ ಪಿತ್ತ ಕಫ ಅಂತ ಏನಿದೆಯಲ್ಲ, ವಾತ ವಿಕಾರಗಳು, ಪಿತ್ತ ವಿಕಾರಗಳು, ಕಫದ ವಿಕಾರಗಳು ಅಷ್ಟೇ, ಬೇರೆ ಏನಲ್ಲ ಅದು. ಹ್ಞೂ ಆ ವಿಕಾರಗಳು. ಸೊ ಇದು ಇಲ್ಲಿ ಅಣ್ಣವ್ರ ಹತ್ರ ಟರ್ಮಿನೇಲಿ ಅರ್ಜುನ ಅಂತ ಕರೀತಾರೆ. ಇದು ಮತ್ತಿ ಅಂತ ಕೇಳಿದರೆ ಹೊಳೆ ಮತ್ತಿ, ಸುರಮತ್ತಿ, ಈ ಥರ ಮತ್ತಿ ಗೊತ್ತಾಯ್ತಲ್ಲ. ಈ ಮತ್ತಿ ಟರ್ಮಿನೇಲಿ ಅರ್ಜುನ ಅಂತ ಕರೀತಾರೆ ಇದ್ರ ಹೆಸರು. ಸೊ ಇದ್ರ ಚಕ್ಕೆನ ನೀವು ಅರ್ಜುನಾರಿಷ್ಟ ಅಂತಲೇ ಆಯುರ್ವೇದದಲ್ಲಿ ಸಿಗುತ್ತೆ. ಈ ಚಕ್ಕೆನ ಬಳಸಿದ್ರೆ ಹಾರ್ಟ್ ಅಟ್ಯಾಕ್ ಆಗಲ್ಲ. ಮತ್ತು ಇದರಲ್ಲಿ ನೀರು ಬರುತ್ತೆ, ಅದು ಇದರ ಮತ್ತಿ ಮರದಲ್ಲಿ ನೀರು ಬರುತ್ತೆ. ಆ ನೀರನ್ನು ಕುಡಿದ್ರೆ ಸುಮಾರು ಒಂದು ಐದಾರು ಕಿಲೋಮೀಟ್ರ್ ಓಡುವಷ್ಟು ಶಕ್ತಿ ಬರುತ್ತೆ ಅವನಿಗೆ. ಆಯ್ತು, ಮತ್ತಿದು ಚಕ್ಕೆ ಚಕ್ಕೆನಲ್ಲಿ ಬರುತ್ತೆ, ಹೌದು.
ನೀರೆಲ್ಲಿ ಬರುತ್ತೆ ಅಂತ
ಮತ್ತು ನೀವು ಬಟ್ಟೆಗೆ ಶಾಂಪು,
ಇಲ್ಲ, ಮರ ಹಿಂಗ್ ಕೆತ್ತಿದ್ರೆ ನೀರ್ ಬರುತ್ತಾ?
ಚಕ್ಕೆ ಚಕ್ಕೆನೆ ಚಕ್ಕೆನಲ್ಲಿ ನೀರು ಬರುತ್ತೆ, ನೀರು ಬರುತ್ತೆ, ಸುಮಾರಾಗಿ ನೀರು ಬರುತ್ತೆ. ಇದರಲ್ಲಿ ಎರಡು ಥರ ಬರುತ್ತೆ, ಸುರುಮತ್ತಿ ಮತ್ತು ಹೊಳೆ ಮತ್ತಿ ಅಂತ ಕರೀತಾರೆ. ಅಂದರೆ ಕರಿ ಮತ್ತಿ, ಬಿಳಿ ಮತ್ತಿ ಅಂತ ಕರೀತಾರೆ. ಇದು ಬಿಳಿ ಮತ್ತಿ ಇದು. ಸೊ ಇದನ್ನು ನೀವೇನು ಮಾಡಿ ಅಂತಂದರೆ, ಸರ್ಪ್ ಹಾಕ್ಬಿಟ್ಟು ಬಟ್ಟೆ ಒಗಿಲಿಕ್ಕೆಲ್ಲ ಹಾಕ್ತಿರಲ್ಲ, ಸ್ವಲ್ಪ ನೀರಿಗೆ ಹಾಕಿ ಹಿಂಗೆ ಕದರಿದ್ರೆ ನೀರಲ್ಲಿ ನೊರೆ ಬರುತ್ತೆ.
ಸೋಪ್ ಗಿಡ,
ಬಟ್ಟೆಗಳು ಎದ್ದಿದ್ರೆ ಬಟ್ಟೆ ಎಂಥ ಕೊಳೆನೂ ತೆಗೆಯುವಂಥ ಶಕ್ತಿ ಇದಕ್ಕಿದೆ.
ಶಾಂಪು ತರ ಯೂಸ್ ಮಾಡ್ಬೋದು.
ಎಲೆ ಎಲೆ ಹಾಂ ಶಾಂಪು ಥರ ನೀವು ಸ್ನಾನಕ್ಕೆಲ್ಲ ಬೇಕಾದ್ರೂ ಬಳಸ್ಬೋದು ಇದನ್ನು. ತಡ್ರಿ
ಎರಡೈತದೆ.
ತಡೆ ಮತ್ತು
ನೋಡಿ, ಸುಮ್ಕಿರಿ ಆಯಿತಾ.
ಕಟ್ಕೊಂತಾರೆ ಸುಮ್ಮನೆ ಅವರು.
ಇದು ಉತ್ತರಾಣಿ ಗೊತ್ತಲ್ಲ, ಉತ್ತರಾಣಿ ಇದು ಪೂಜೆಗೆಲ್ಲ ಇಡ್ತಾರೆ. ಉತ್ತರಾಣಿ ಏನಾಗುತ್ತೆ ಅಂದರೆ ಎಲ್ಲ ಥರ ರೋಗನ ವಾಸಿ ಮಾಡುವಂಥ ಗುಣ ಉತ್ತರಾಣಿಗಿದೆ. ಇದು ಹೆಂಗಂದ್ರೆ ಇದು ಇದು ಉದರ ಸಂಬಂಧಿಗೂ ಬರುತ್ತೆ ಮತ್ತು ದಂತ ಸಂಬಂಧಿಗೂ ಬರುತ್ತೆ. ಸೊ ಇದ್ರ ಬೇರು ಇದೆಯಲ್ಲ, ಈ ಬೇರನ್ನು ತೆಗೆದ್ಬಿಟ್ಟು ಹಲ್ಲುಜ್ಜಿದ್ರೆ ಕಲ್ಲು ಕಡಿಬೋದು, ಅಷ್ಟು ಗಟ್ಟಿ ಇರುತ್ತೆ ಹಲ್ಲುಗಳು, ಅಷ್ಟು ಗಟ್ಟಿ ಇರುತ್ತೆ.
ಹೇಳ್ತಾರೆ ಹೇಳ್ತಾರೆ.
ಮತ್ತು ಈ ಕುಡಿ ಇದೆಯಲ್ಲ, ಇದನ್ನು ಅಪಮಾರ್ಗಿ ಅಂತಲೂ ಕರೀತಾರೆ ಸಂಸ್ಕೃತದಲ್ಲಿ. ಅಪಮಾರ್ಗಿ ಅಂದರೆ ಏನು ಹೇಳಿ, ಮಾರ್ಗಕ್ಕೆ ತೊಂದರೆ ಕೊಡುವಂಥದ್ದು. ಇದು ಏನಾಗಿರುತ್ತೆ ಗೊತ್ತಾ, ಇದ್ರ ಮುಳ್ಳುಗಳು ಕಾಲಿಗೆ ತರ್ಚ್ಕೋತವೆ, ನೋಡಿದಿರಲ್ಲ. ತರ್ಚ್ಕೊಂಡಾಗ ನಾವೇನು ಮಾಡ್ತೀವಿ, ಕಿತ್ತು ಬಿಸಾಕ್ತೀವಿ. ಕಿತ್ತು ಬಿಸಾಕ್ಬೇಡ್ರಿ, ಬಾಯಿಗೆ ಹಾಕೊಳ್ಳಿ, ನನ್ನನ್ನು ಬಳಸ್ಕೊಳ್ಳಿ ಅಂತ ಅಂಟ್ಕೋತವೆ. ಮೈಗೆ ಅಂಟ್ಕೊಂಡ್ರೂ ಸಹ ನಾವು ಅದನ್ನು ಬಿಡಲ್ಲ. ಹಾಂ, ಋಷಿಗಳು ಹ್ಞೂ ಋಷಿಗಳು ಇದನ್ನು, ಇದರದ್ದು ಬೀಜ ಇದೆಯಲ್ಲ, ಇದು ಭಸ್ಮಕ ಅಂತ ಒಂದು ರೋಗ ಬರುತ್ತೆ ಮನುಷ್ಯನಿಗೆ.
ಹೌದು ಹೌದು, ದನ ಎಲ್ಲ ಅನ್ಕೊಂಡಿರ್ತವೆ ಮೇಯಕ್ಕೆ ಹೋದಾಗ.
ಹೆಂಗಂದ್ರೆ ತುಂಬ ಸಣ್ಣಗಿರ್ತಾನೆ, ಆದರೂ ಸಖತ್ ಊಟ ಮಾಡ್ತಿರ್ತಾರೆ. ಏನು ಊಟ ಮಾಡಿದರೂ ಅವ್ರಿಗೆ ಆ ರಕ್ತಗತ ಆಗ್ತಿರಲ್ಲ. ಸೊ ಇದಕ್ಕೆ ಭಸ್ಮಕ ಅಂತ ಕರೀತಾರೆ ಆಯುರ್ವೇದದಲ್ಲಿ. ಈ ರೋಗನ ಭಸ್ಮಕ ರೋಗ ಅಂತ ಕರೀತಾರೆ. ಆ ತಿಂದಿದ್ದೆಲ್ಲ ಭಸ್ಮ ಆಗ್ತಾ ಇರುತ್ತೆ ಅಲ್ಲಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಇದ್ರದ್ದು ಬೀಜನ ತೆಗೆದ್ಬಿಟ್ಟು ನೀವು ಅಕ್ಕಿ ಬರುತ್ತೆ, ಅಕ್ಕಿದ ಗಂಜಿ ಮಾಡಿ ಒಂದು ಸ್ಪೂನ್ ಗಂಜಿ ಕುಡಿದ್ರೆ ಮಿನಿಮಮ್ ಅಂದ್ರೆ ಹದಿನೈದು ದಿವಸ ಹೊಟ್ಟೆ ಹಸ್ಕೊಂಡಿರ್ಬೋದು, ಹೊಟ್ಟೆನೇ ಹಸಿಯಲ್ಲ. ಮತ್ತು ಚೆನ್ನಾಗಿ ಊಟ ಮಾಡ್ತಾರೆ, ಊಟ ಮಾಡಿದ್ದು ರಕ್ತಗತ ಆಗುವಂಥ ಶಕ್ತಿ ಇದಕ್ಕೆ ಅಪಮಾರ್ಗಿಗಿದೆ.
ನಾವ್ ಅದ್ರಲ್ಲಿ ಪಾಯಸ ಮಾಡ್ತೀವಿ.
ಅಕ್ಕಿ ಬರುತ್ತಲ್ಲ, ಅದ್ರಲ್ಲಿ ಪಾಯಸ
ಹಾಂ ನೋಡಿ, ಯಾವುದೋ ರೂಪದಲ್ಲಿ ಬಳಸಿ, ಚಟ್ನಿ ಮಾಡಿ ನೋಡಿ, ಚಟ್ನಿನಾದರೂ ಮಾಡಿ, ಎಲೆನಾದರೂ ಎಲೆನಲ್ಲಿ ಚಟ್ನಿ ಮಾಡಿ, ಇನ್ನು ಬೆರಕೆ ಸೊಪ್ಪು ಜೊತೆ ಹಾಕಿದರೆ ಸಾಂಬಾರು ಮಾಡಿ, ಆಯ್ತಲ್ಲ. ಇದು ಇನ್ನೇನಾದರೆ ಕೇಳಿ ಇದ್ರ ಬಗ್ಗೆ, ಉತ್ತರಾಣಿ ಬಗ್ಗೆ ಆಯ್ತಲ್ಲ. ಇದರ ಬೇರು ದಂತ ಸಂಬಂಧಿಗೆ ಬರುತ್ತೆ, ಎಲೆ ಬಂದು ಹೊಟ್ಟೆ ಉದ ಉದರ ಸಂಬಂಧಿಗೆ ಬರುತ್ತೆ, ಮತ್ತು ಸಾಂಬಾರಿಗೆಲ್ಲ ಹಾಕ್ಬೋದು, ಚಟ್ನಿ ಮಾಡ್ಕೋಬೋದು, ಆಯ್ತಲ್ಲ. ಇದು ಇದರಲ್ಲೇ ಸೇಮ್ ಇನ್ನೊಂದು ಜಾತಿ, ಇದು ಗಂಡು ಉತ್ತರಾಣಿ ಅಂತ ಕರೀತಾರೆ. ಇದು ಗಂಡು ಉತ್ತರಾಣಿ. ಇದನ್ನು ಅವರೇ ಬೇಳೆ ಜೊತೆ ನೀವು ಮಶಪ್ ಮಾಡಿದರೆ ಅಷ್ಟು ಅದ್ಭುತವಾಗಿರುವಂಥ ಸೊಪ್ಪಾಗುತ್ತೆ. ಇದ್ರದ್ದು ಒಂದು ಗುಣ ಏನಪ್ಪ ಅಂದರೆ, ಯಾರಾದರೂ ಪೈಲ್ಸಿಂದ ಬಳಲ್ತಾ ಇದ್ದರೆ ಎರಡು ಎಲೆನ ಸುಮ್ಮನೆ ಜಸ್ಟ್ ಹಿಂಗೆ ತಿಂದರೆ ಅವ್ರನ್ನ ಕಲ್ಲು ಮೇಲೆ ಕೂರಿಸ್ತೀನಿ ನಾನು ಬೇಕಾದರೆ, ಅಷ್ಟು ವಾಸಿ ಮಾಡುವಂಥ ಗುಣ ಇದಕ್ಕಿದೆ. ಹಸಿ ಎಲೆ ತಿಂತಾ ಬಂದರೆ ಸಾಕು. ಹ್ಞೂ, ಗೊತ್ತಾಯ್ತಲ್ಲ? ಹಾಂ ಹೌದು.
ಎಲ್ಲ ಕಳೆ, ಯಾವುದು ಕಳೆ ಅಲ್ಲ.
ಕಳೆ ಅಂದರೆ ಕಳೆ ಅಂದರೆ ಕಾಂತಿ ಮತ್ತು ವರ್ಚಸ್ಸು ಅಂತ
ಮನುಷ್ಯನ ಬಾಡಿಯಲ್ಲಿರೋ ಕೊಳೆ ಎಲ್ಲ ಹೋಗುತ್ತೆ ಸರ್.
ಇದೆರಡು ಸೇಮು, ಬಟ್ ಅದು ಹೂವ ಬಿಡುತ್ತೆ. ಇದು ಯಾವ ತರ ಹೂವ?
ಕೊಳೆ
ನೋಡಿದ್ರಲ್ಲ,
ಶುರು ಮಾಡ್ಬಿಟ್ಟು ಸುಮ್ನಿರ್ರಿ ಸುಮ್ನಿರ್ರಿ
ಆಯ್ತಾ? ಇದು ಸೊ ಇದು ಇದು ಇನ್ನೊಂದೇನು,
ಸುಮ್ನಿರ್ರಿ, ಕೇಳಿಸ್ಕೊಳ್ರಿ ಪ್ಲೀಸ್.
ಮಾತಾಡಬೇಡಿ.
ನಿಮಗೆ ಕಾಯಿಲೆನ ತಲೆಗೆ ಇಟ್ಕೊಬೇಡ್ರಿ, ಯಾವುದು ಕಾಯಿಲೆನ ತಲೆಗೆ ಇಟ್ಕೊಬೇಡ್ರಿ. ಇದನ್ನೇನು ಮಾಡಿ ಅಂದರೆ ಮಶಪ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುವಂಥ ಸೊಪ್ಪು. ಅವರೇ ಬೇಳೆ ಜೊತೆ ಇದ್ರ ಕಾಂಬಿನೇಷನ್ ಮಾಡಿ ಮಶಪ್ ಮಾಡಿದರೆ ತಟ್ಟೆನ ಕಿತ್ಕೊಂಡು ಊಟ ಮಾಡ್ತೀರ, ಅಷ್ಟು ಸೂಪರಾಗಿರುತ್ತೆ.
ಇದೊಂದೇ ಹಾಕ್ಬೋದಾ ಅದ್ರ ಜೊತೆ?
ಹಾಕ್ಬೋದು, ಏನಾಗಲ್ಲ. ಇದನ್ನು ಒಂದನ್ನೇ ಹಾಕಿ, ನಾನೇ ಹಸಿದೆ ತಿಂತಾ ಇದ್ದೀನಿ, ಏನಾಗಲ್ಲ.
ಚೆನ್ನಾಗೈತೆ.
ಹ್ಞೂ,
ಅತಿ ಬಲ
ಇದಕ್ಕೆ ಬಲ ಅಂತ ಕರೀತಾರೆ. ಹ್ಞೂ, ಅಲ್ಲ ಬಲ ಫಸ್ಟ್ ಕೇಳಿ ನೋಡಿ, ಇದು ಒಂದೇ ಜಾತಿಗಳಿದೆ ನೋಡ್ತಾ ನೋಡಿ. ಇದು ಬಲ, ಇದು ಅತಿ ಬಲ, ಇದು ಮಹಾಬಲ. ನೋಡ್ಲಿಕ್ಕೆ ಒಂದೇ ಥರ ಇದೆ.
ಬಲ, ಅತಿ ಬಲ, ಮಹಾಬಲ. ಎಲೆ ಎಲೆ ಚೇಂಜ್ ಇದೆ.
ಅದು ಪೆಟ್ಕೆ ಸೊಪ್ಪಲ್ವ ಅದು?
ಹಾಂ,
ಎಲ್ಲ ಒಂದೇ.
ಈ ಹೆಸರು ಏನಕ್ಕೆ ಬಂತು ಅಂತಲೂ ಹೇಳ್ತೀನಿ, ಗೊತ್ತಾಯ್ತಲ್ಲ?
ಕೇಳಿಸ್ಕೊಳ್ರಿ.
ತಡ್ರಮ್ಮ.
ಈ ಎಲೆ ಏನಕ್ಕೆ ಬಂತು ಅಂತಲೂ, ಈ ಹೆಸರುಗಳು ಏನಕ್ಕೆ ಇದ್ರ ಈ ಈ ಥರ ಹೆಸರು ಕರೆದ್ರು ಅಂತ ಹೇಳ್ತೀನಿ. ಇದೇನಾಗುತ್ತೆ ಅಂದರೆ, ಶ್ರೀರಾಮ ಏನು ಮಾಡ್ತಾನೆ, ರಾವಣನ ಜೊತೆ ಯುದ್ಧ ಮಾಡಿ ತುಂಬ ಸೋಲ್ತಾನೆ. ಅಂದರೆ ಸೋಲಲ್ಲ, ರಾಮಬಾಣ ರಾಮಾಯಣ ಸೋಲಲ್ಲ, ಆಯಾಸ ಆಯಾಸ ಆಗ್ತಾನೆ.
ಆಯಾಸ.
ಇತ್ತಾಗ ರಾವಣನೂ ಸೋಲಲ್ಲ, ರಾವಣನೂ ಸುಮ್ಕಾಗಲ್ಲ, ಇತ್ತಾಗ ರಾಮನೂ ಸುಮ್ಕಾಗಲ್ಲ. ಪ್ರತಿ ಪ್ರತಿ ಇದನ್ನು ಅವಾಗೇನು ಮಾಡ್ತಾರೆ, ಅಗತ್ಯರು ಅಗಸ್ತ್ಯ ಮಹರ್ಷಿಗಳು ಬಂದು ರಾಮನಿಗೆ ಮೂರು ಮಂತ್ರಗಳನ್ನ ಹೇಳ್ಕೊಡ್ತಾರೆ. ಆ ಮಂತ್ರಗಳಲ್ಲಿ ಒಂದು ಬಲ ಅಂತ ಒಂದು ಮಂತ್ರ, ಇನ್ನೊಂದು ಅತಿ ಬಲ ಅಂತ, ಇನ್ನೊಂದು ಮಹಾಬಲ. ಈ ಮೂರು ಮಂತ್ರಗಳನ್ನ ಹೇಳ್ತಾರೆ. ಈ ಮೂರು ಮಂತ್ರಗಳು ಹೇಳಿದಾಗ ಏನು ಮಾಡ್ತವೆ, ಈ ಗಿಡಗಳು ಕೇಳಿಸ್ಕೊತವೆ. ಯಾರು ಇಬ್ಬರು ಸಂಭಾಷಣೆನ, ರಾಮ ಮತ್ತು ಅಗಸ್ತ್ಯರ ಸಂಭಾಷಣೆ ಇವು ಕೇಳಿಸ್ಕೊತವೆ. ಕೇಳಿಸ್ಕೊಂಡಾಗ ಇಬ್ಬರಾಡುವ ಮಾತು ಕದ್ದು ಕೇಳುವ ಏನೋ ಹೇಳ್ತಾರೆ, ಬೇಡ ಅದು, ಆ ಆಯ್ತಲ್ಲ. ಅವಾಗ ಏನಾಗ್ತವೆ, ಇದು ನಾನು ನೀವಿಬ್ಬರು ಮಾತಾಡೋ ಸಂಭಾಷಣೆ ನಾನು ಕೇಳಿಸ್ಕೊಂಡಿದ್ದೀನಿ, ಇದಕ್ಕೆ ಪರಿಹಾರ ಏನು ಅಂತಂದಾಗ, ನೀನು ಮುಂದೆ ಯುಗದಲ್ಲಿ ಮುಂದೆ ಎಲ್ಲ ಪ್ರತಿ ಎಷ್ಟು ಯುಗಗಳು ಕಳೆದ್ರು ನೀವು ಈ ನಿಮ್ಮ ಇದೇ ಹೆಸರುಗಳಲ್ಲಿ ಕರ್ಕೊಂಡು ನಿಮ್ಗೇನಾಗಿದೆ, ನಿಮ್ಗೆ ಬರೋವಂಥ ರೋಗಗಳನ್ನ ಅಂದರೆ ಬಲನ, ಗೊತ್ತಾಯ್ತಲ್ಲ, ಬಲನ ವೃದ್ಧಿ ಮಾಡುವಂಥ ಗಿಡಗಳಿವೆಲ್ಲ. ಇದನ್ನು ಹೆಂಗೆ ಮಾಡೋ ಹೆಂಗೆ ಬಳಸ್ಬೋದಪ್ಪ ಅಂತಂದರೆ, ನೀವು ಆಯುರ್ವೇದಿಕ್ ಶಾಪ್ಗಳಿಗೆ ಹೋದರೆ ಬಲಾರಿಷ್ಟ ಚೂರ್ಣ ಅಂತ ಕರೀತಾರೆ, ಕೇಳಿದರೆ ಬಲಾರಿಷ್ಟ ಅಂತ ಕರೀತಾರೆ. ಇದನ್ನು ಮುದ್ದೆ ತಿನ್ ಸೊಪ್ಪು ಅಂತಲೂ ಕರೀತಾರೆ. ನೀವು ಇದು ಲೋಳೆ ಲೋಳೆ ಥರ ಇರುತ್ತೆ. ಹ್ಞೂ, ಎಲ್ಲ ಕಿತ್ತರೆ ಲೋಳೆ ಥರ ಇರುತ್ತೆ. ಯಾರಾದರೂ ಗ್ಯಾಸ್ಟ್ರಿಕ್ಕಿಂದ ಬಳಲ್ತಾ ಇದ್ರೆ ವಿತಿನ್ ವಿತಿನ್ ಸೆಕೆಂಡಲ್ಲಿ ಯಾ ಈನೋನು ಬೇಕಿಲ್ಲ, ಯಾವುದು ಏನು ರ್ಯಾಂಟ್ ಹಾಕೋ ಅವು ಇವು ಏನೆಲ್ಲ ಮೆಡಿಸನ್ ಹೆಸರುಗಳು ಹೇಳ್ತಿರಲ್ಲ, ಅಷ್ಟು ಅದ್ಭುತವಾಗಿ ಕೆಲಸ ಮಾಡುವಂಥ ಗುಣ ಇದಕ್ಕೆ. ಮತ್ತಿನ್ನು ಇದ್ರ ದೋಸೆ ಇದೆಯಲ್ಲ,
ಹಾ ಹಾ ಸರಿ ಸರಿ ತರ ಬರುತ್ತಾ?
ಇದ್ರದ್ದು ದೋಸೆ ಇದೆಯಲ್ಲ, ದೋಸೆಗೆ ತುಂಬ ಚೆನ್ನಾಗಿ ಬರುತ್ತೆ, ದೋಸೆಗೆ ಸರಿ ಬರುತ್ತೆ. ಇದನ್ನು ಬಲವಾನ್ ದೋಸೆ ಅಂತಲೂ ಕರೀತಾರೆ ಮಣ್ಣ, ಗೊತ್ತಾಯ್ತಲ್ಲ, ಬಲವಾನ್ ದೋಸೆ ಅಂತ ಕರೀತಾರೆ. ಅಷ್ಟು ಅದ್ಭುತವಾಗಿರುವಂಥ ದೋಸೆ ಆಯ್ತಲ್ಲ ಇದು.
ಆಮೇಲೆ
ಹ್ಞೂ
ರುಬ್ಬೇಕು.
ಇಲ್ಲ, ಆವಾಗ ಆವಾಗ ರುಬ್ಕೊಳ್ಳಿ ಅಕ್ಕಿಗಳನ್ನ. ಯಾವತ್ತೇ ಆಗಲಿ ಫರ್ಮೆಂಟೆಡ್ ಯಾವುದು ಯಾವುದು ಫುಡ್ ಒಳ್ಳೇದಲ್ಲ. ನೈಟ್ ಅಕ್ಕಿ ನೆನೆಸಿ ರುಬ್ಬಿಟ್ಟು ನೆನೆ ಹಾಕ್ಬೇಡ್ರಿ, ಜೊತೆಗೆ ಒಂದು ಇಡೀ ಸೊಪ್ಪು ಹಾಕ್ಬಿಟ್ಟು ರುಬ್ಬಿ
ಉದ್ದಿನ ಬೇಳೆ ಹಾಕೋದ್ ಬೇಕಿಲ್ಲ. ಇದೇ ಸರಿ.
ಬೇಡ ಬೇಡ,
ನೋಡಿ. ಉದ್ದು ಇದೆಯಲ್ಲ, ಉದ್ದು ಬಳಸಬೇಡ್ರಿ. ಉದ್ದು ಮದ್ದಿಗೆ ವಲ್ಲ, ನಿದ್ದೆ ಯೋಗಿಗೆ ವಲ್ಲ, ಬಿದ್ದಿ ಹೇಗೆ ಉದ್ಯೋಗವಲ್ಲ ಎಂದ ಸರ್ವಜ್ಞ ಅಂತ, ಗೊತ್ತಾಯ್ತಲ್ಲ. ಉದ್ದು ಮದ್ದಿಗೆ ವಲ್ಲ, ಅದು ಉದ್ದು ಬೇಕಿಲ್ಲ. ಉದ್ದು ಬಂದು ಮಂದ ಬುದ್ಧಿ ಅದು, ಗೊತ್ತಾಯ್ತಲ್ಲ.
ಗ್ಯಾಸ್ಟ್ರಿಕ್ ಮಾಡುತ್ತದು.
ಹಾಂ, ಉದ್ದು ಹುರುಳಿಕಾಳುಗಳನ್ನ ರಾವು ಮತ್ತು ಕೇತುಗಳಿಗೆ ಇಡ್ತಾರೆ. ನಮಗೆ ಯಾಕೆ ಅವ್ರನ್ನ ಮೈ ಮೇಲೆ ಅಳ್ಕೋತೀರಾ, ಹೌದಲ್ಲ? ಹಾಂ, ಅಲ್ಲ ಹೇಳಿದ್ದು
ಹುರುಳಿಕಾಳು ತಿನ್ಬೇಕು.
ಹುಳ್ಳಿಕಾಳು ತಿನ್ಬೋದು.
ಹುಳ್ಳಿ ಕಾಳಿಗೆ ಏನು ಗೊತ್ತಾ, ಉರಿದು ಹುಳ್ಳಿ ಕಾಳು ಸುಟ್ಟು ಮೆಣಸಿನ್ಕಾಯಿ ನಮ್ಮ ದೇಹಕ್ಕೆ ತೊಂದರೆ ಇರಲ್ಲ, ಗೊತ್ತಾಯ್ತಲ್ಲ.
ಹಾ
ಹುರಿದ್ರೆ ಹುಳ್ಳಿ ಕಾಳು ಹುರಿದು ಮೆಣಸಿನ್ಕಾಯಿ ಸುಟ್ಟರೆ ಆ ಗುಣ ಏನಾಗುತ್ತೆ, ಹುಟ್ಟು ಗುಣ ಏನಾಗುತ್ತೆ, ಸುಟ್ಟರೆ ಹೋಗೋದು, ಗೊತ್ತಾಯ್ತಲ್ಲ.
ಸುಟ್ಟೋಗತ್ತೆ.
ಬೇರೆ ಬೇರೆ ಬಳಸಬೇಡಿ. ಸೊ ಮೊಳಕೆ ಕಾಳು ಬಳಸಿ. ಇದು ನೋಡಿ, ಹಾಂ, ನಾವು ಏನು ಗೊತ್ತಾ, ಕಾಳುಗಳಿಗೆ ಹೋಗ್ತಾ ಇಲ್ಲ ನಾವು.
ಸುಮ್ಮನೆ ಹೇಳಿದ್ರೆ ಒಂದು ಇದು.
ಬೇಳೆ ಬೆಲ್ಲವ ತಿನ್ನುವನು, ಗೊತ್ತಾಯ್ತಲ್ಲ, ಬೇಳೆ ಬೆಲ್ಲ ತಿನ್ನುವನು ಆರೋಗ್ಯದಿಂದ ನರಳುತ್ತಾನೆ, ಅನಾರೋಗ್ಯದಿಂದ ನರಳುತ್ತಾನೆ, ಗೊತ್ತಾಯ್ತಲ್ಲ.
ಒಬ್ಬಟ್ಟು ತಿಂದ್ರು ನಳ್ಳದೆ.
ಹೌದು, ನಾನು ಹೇಳಿರೋದಲ್ಲ, ಸರ್ವಜ್ಞ ಹೇಳಿದ್ದಾನೆ.
ಹ್ಮ್ ಹೌದು.
ಬೇಳೆ ಬೆಲ್ಲವ ತಿನ್ನುವನು ಇಕ್ಕೂತಲ್ಲಿರುವನು ರೊಕ್ಕವನ್ನು ನಿತ್ಯದಲ್ಲಿ ತಾ ವೈದ್ಯಂಗೆ ಸರ್ವಜ್ಞ ಅಂತ ಹೇಳ್ತಾನೆ. ಇದು ಮತ್ತೆ ಇದನ್ನ ಏನು ಮಾಡಿ ಅಂತಂದರೆ, ತುಂಬ ಜನಕ್ಕೆ ಇವತ್ತಿಗೆ ಮಣ್ ಈಗ ನಾನು ಹೇಳಿದೆ ಇದು ದೋಸೆಗೆ ಬರುತ್ತೆ, ಮತ್ತಿನ್ನು ಮಾಮೂಲಿ ಮಶೊಪ್ಪಿನ ಜೊತೆ ಹಾಕೊಳ್ಳಿ, ಇದು ಹಾಕೊಳ್ಳಿ, ಇದು ಹಾಕೊಳ್ಳಿ, ಚಟ್ನಿಗೆ ಹಾಕೊಳ್ಳಿ.
ಒಂದಿನ ತಿಂದ್ರಾಗಲ್ಲ.
ಮತ್ತು ಈ ಮೂರನ್ನು ಸೇರಿಸ್ಬಿಟ್ಟು ಏನು ಮಾಡಿ ಅಂತಂದರೆ, ಹಾಂ ಪೆಟ್ಟಿಗೆ, ಮೂರು ಪೆಟ್ಟಿಗೆನೆ, ಬಲ, ಅತಿ ಬಲ ಮತ್ತು ಮಹಾಬಲ.
ಇದು ಪೆಟ್ಟಿಗೆ ಸೊಪ್ಪಲ್ವಾ? ಹ್ಮ್. ಮಹಾಬಲ.
ಈ ಮೂರು ಸೊಪ್ಪನ್ನು ಏನು ಮಾಡಿ ಅಂತಂದರೆ, ಮೂರು ಸೊಪ್ಪುಗಳನ್ನ ತುಂಬ ಜನ ಏನಾಗ್ತದೆ, ಮಂಡಿ ನೋವಿಂದ ಬಳಲ್ತಾ ಇರ್ತಾರೆ. ಮಂಡಿ ನೋವು, ಕಾಲು ನೋವು, ಕೈ ನೋವು, ಮೈ ನೋವು, ಸೊಂಟ ನೋವು, ಎಲ್ಲ ಥರ ನೋವುಗಳಿಂದ ಬಳಲ್ತಾ ಇರ್ತಾರೆ. ಸೊ ಈ ಥರ ನೋವುಗಳೆಲ್ಲ ವಾತದೋಷಗಳಿಂದ ಬರ್ತವೆ. ಎಲ್ಲ ಥರ ನೋವುಗಳು ವಾತದೋಷಗಳಿಂದ, ಅಂದರೆ ವಾಯುವಿನ ವಿಕಾರ ವಿಕೃ ವಿಕಾರದಿಂದ ಬರ್ತವೆ. ಅದನ್ನು ವಾಸಿ ಮಾಡಲಿಕ್ಕೆ ಏನಪ್ಪ ಅಂತಂದರೆ, ನೀವು ಎಳ್ಳೆಣ್ಣೆ ತೊಗೊಳ್ಳಿ, ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಸಾಸಿವೆ ಎಣ್ಣೆ ತೊಗೊಳ್ಳಿ. ಶುದ್ಧವಾದ ಎಳ್ಳೆಣ್ಣೆ ಸಿಕ್ಕಿರೋ ತೊಗೊಳ್ಳಿ, ಶುದ್ಧವಾದ ಕೊಬ್ಬರಿ ಎಣ್ಣೆ ಸಿಕ್ಕಿದ್ರೆ ತೊಗೊಳ್ಳಿ, ಶುದ್ಧವಾದ ಅದು ಸಾಸಿವೆ ಎಣ್ಣೆ ಸಿಕ್ಕಿದ್ರೆ ತೊಗೊಳ್ಳಿ. ಇಲ್ವಾ ಕೊಬ್ಬರಿ ಎಣ್ಣೆ ಅಂತೂ ಶುದ್ಧವಾಗಿರೋದು ಸಿಗುತ್ತೆ ಹಳ್ಳಿಗಳಲ್ಲಿ. ಯಾ ಪ್ರತಿ ಹಳ್ಳಿಗೆ ಹೋದರೆ ಯಾವ ಹಳ್ಳಿಲಿ ಬೇಕಾದ್ರೂ ಸಿಗುತ್ತೆ. ಒಂದಿಡಿ ಎಳ್ಳು ಹಾಕೊಳ್ಳಿ, ಅದಕ್ಕೆ ಒಂದಿಡಿ ಸಾಸಿವೆ ಹಾಕೊಳ್ಳಿ, ಆಮೇಲೆ ಈ ಬಲ ಹಾಕೊಳ್ಳಿ, ಅತಿ ಬಲ ಹಾಕೊಳ್ಳಿ, ಮತ್ತು ಮಹಾಬಲ ಹಾಕೊಳ್ಳಿ.
ಎಷ್ಟೆಷ್ಟು ಹಾಕ್ಬೇಕು?
ಡೋಸೇಜು ಎಮ್ ಜಿ ಕೇಳಬೇಡ್ರಿ ಇದಕ್ಕೆ, ಹಾಂ, ಎಷ್ಟಾರು ಹಾಕ್ಬೋದು, ಗೊತ್ತಾಯ್ತಲ್ಲ.
ಸರಿ.
ಡೋಸೇಜ್ ಎಮ್ ಜಿ ಇಲ್ಲ.
ಹಾಕ್ಕೊಳ್ರಿ. ಅದ್ರ ಮೇಲೆ ಮತ್ತೆ ಮುಟ್ಟಿನ ಮುನಿ ಹಾಕೊಳ್ಳಿ. ಮುಟ್ಟಿನ ಮುನಿ ಹಾಕೊಂಡು ಚೆನ್ನಾಗಿ ಕುದಿಸಿ, ಕುದೀತಾರೆ ಎಣ್ಣೆಗೆ ಹಾಕ್ಬೇಡ್ರಿ, ಕುದಿಸಿ. ಕುದಿಸ್ಬಿಟ್ಟು ಸೋಸಿ ಇಟ್ಕೊಳ್ಳಿ. ಸೋಸಿ ಇಟ್ಕೊಂಡು ಏನು ಮಾಡಿ ಅಂತಂದರೆ ಅಭ್ಯಂಗ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಭ್ಯಂಗ ಮಾಡಿದರೆ ಏನಾಗುತ್ತೆ ಅಂದರೆ ಅಭ್ಯಂಗ ನಮಗೆ ದಿವ್ಯೌಷಧವಾಗಿ ಕೆಲಸ ಮಾಡುತ್ತೆ. ಮತ್ತು ಲಂಘನ ಅಂದರೆ ಉಪವಾಸ, ಉಪವಾಸ ಬಂದು ಪರಮ ಔಷಧವಾಗಿ ಕೆಲಸ ಮಾಡುತ್ತೆ ಅಷ್ಟೇ, ಬೇರೆ ಏನಿಲ್ಲ ಅದು. ಅಭ್ಯಂಗ ಮಾಡಿದರೆ ಎಲ್ಲ ಥರ ಕಾಯಿಲೆನೂ ವಾಸಿ ಮಾಡುವಂಥ ಗುಣ ಅಭ್ಯಂಗಕ್ಕಿದೆ. ಉಪವಾಸ ಮಾಡಿದರೆ ಎಲ್ಲ ಥರ ಕಾಯಿಲೆನೂ ವಾಸಿ ಮಾಡುವಂಥ ಗುಣ ಉಪವಾಸಕ್ಕಿದೆ ಅಷ್ಟೇ.
ಸರ್, ಇದ್ರದ್ದು ಇನ್ನೊಂದು, ಈ ದನಗಳೇನಾದ್ರೂ ಕಟ್ಟೋಗ್ತಿದ್ರೆ ಎಷ್ಟ್ ಎಳೆದ್ರು ಕಿತ್ಕೊಳ್ಳಲ್ಲ, ಇದು ಕಟ್ಟೋಗ್ತಿದ್ರೆ ಅದಕ್ಕೆ ಬಲ.
ಹಾಂ ಹೇಳಿ. ಹಾಂ ಹಾಂ ಹೌದು, ಇದನ್ನು ಪಾತಾಳಗಾರುಡಿ ಅಂತಲೂ ಕರೀತಾರೆ, ಮುದ್ದೆತ್ತಿನ ಸೊಪ್ಪು ಅಂತ ಕರೀತಾರೆ, ಭೀಮನ್ ಬಲ, ಭೀಮನ್ ಕಡ್ಡಿ ಅಂತಲೂ ಕರೀತಾರೆ. ಸೊ ಅದಕ್ಕೆ ಈ ಏನಾಗುತ್ತೆ ಅಂದರೆ ಅಷ್ಟೆಲ್ಲ ಹೆಸರು.
ನೀಡ್ ಕಟ್ಟಲ್ಲ, ಎಷ್ಟು ಹೇಳಿದ್ರು ಕಟ್ಟಾಗಲ್ಲ.
ಮತ್ತು ಯಾರಾದರೂ ಬೆಟ್ಟ ಹತ್ತೋರಿದ್ರೆ, ಹಾಂ ಬೆಟ್ಟ ಹತ್ತಬೇಕಾದ್ರೆ ನಿಮಗೆ ಸುಸ್ತಾದರೆ ತಿಳ್ಕೊಳ್ಳಿ, ಎರಡು ಎಲೆ ತಿನ್ನಿ, ಮತ್ತೆ ಓಡೋವಷ್ಟು ಶಕ್ತಿ ಮತ್ತೆ ನಿಮ್ಮ ಬಾಡಿನಲ್ಲಿ ಎನರ್ಜಿ ಲಾಸ್ ಆಗಲ್ಲ, ಅದನ್ನು ಹಾಗೆ ಮೇಂಟೈನ್ ಮಾಡ್ಕೊಡುತ್ತೆ ಇದು.
ಹಾ ಹ್ಮ್
ಹಾಂ ಟ್ರಕ್ಕಿಂಗ್ ಮಾಡೋರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಇದು.
ಬಲ ಬೇಕು ಅಂದ್ರೆ ತಿನ್ನಿ.
ಗೊತ್ತಾಯ್ತಲ್ಲ? ಬಲ, ಅತಿ ಬಲ, ಮಹಾಬಲ.
ಬಲ
ಮತ್ತು ಇದು ಗೊತ್ತಲ್ಲ ಈ ಸೊಪ್ಪು?
ಗೊತ್ತು, ಅದ್ರ ಹೆಸರು ಗೊತ್ತಿಲ್ಲ, ಉಪಯೋಗ ಗೊತ್ತಿಲ್ಲ.
ಹಾಂ, ಇದು ಡ್ಯಾಂಡೋಲಿಯಾ. ಡ್ಯಾಂಡೋಲಿಯಾ ಅನ್ನೋ ಒಂದು ಸ್ಪೀಸೀಸಿಗೆ ಬರುತ್ತಿದ್ದು, ಡ್ಯಾಂಡೋಲಿಯಾ ಅನ್ನೋ ಸ್ಪೀಸೀಸು. ಇದನ್ನು ನಮ್ಮ ಕಡೆ ಏನಪ್ಪ ಅಂತ ಅಂದರೆ ಜಾಡು ಮೂಲಂಗಿ ಅಂತ ಕರೀತಾರೆ ಇದು. ಹಾಂ, ಜಾಡು ಮೂಲಂಗಿ, ಹಾಂ ಜಾಡು ಮೂಲಂಗಿ, ಜಾಲ್ ಮೂಲಂಗಿ, ಹಾಂ ಹಾಂ ಜಾಲ್ ಮೂಲಂಗಿ, ಆ ಥರ ಹೆಸರುಗಳಲ್ಲಿ ತುಂಬ ಥರ ಆ ಹೆಸರುಗಳಲ್ಲಿ ಕರೀತಾರೆ ಆ ಇದು.
ಜ್ವಾಲ್ ಮೂಲಂಗಿ, ಹಾ ಕರೆಕ್ಟ್, ಸಾಂಬಾರ್ ಮಾಡ್ತಿದ್ ನಮ್ಮಮ್ಮ. ಹ್ಮ್
ಮತ್ತು ಇದರಲ್ಲಿ ಇದೆ ಇನ್ನು ಇನ್ನೊಂದು ಜಾತಿ ಬರುತ್ತೆ, ಸೆರೆಟ್ ಮಾಡಿ, ಅಂದರೆ ಸ್ವಲ್ಪ ಬೆನ್ಮೂಳೆ ಥರ ಇರುತ್ತೆ.
ಹೌದು, ಸೈಡಲ್ಲಿ ಮುಳ್ ಮುಳ್ ತರ ಇರುತ್ತೆ.
ಅದು ಬಂದು ಸಾದೇವಿ. ಇದರ ಹಾಂ ಅಲ್ಲಿ ಕಿತ್ಕೊಂಬರ್ಲಿಕ್ಕೆ ಆಗಲಿಲ್ಲ ನಮಗಿಲ್ಲಿ, ಟೈಮ್ ಆಗ್ಬಿಡುತ್ತೆ ಅಂತ ಬಂದ್ವಿ.
ಹ್ಮ್
ಹಾಂ ಸಣ್ಣ ಸಣ್ಣಲ್ಲಿ ಹಾಂ ಹಾಂ ಹೌದು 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 ಅಕ್ರಿಕೆ ಸೇಮ್ ಅಕ್ರಿಕೆ ಜಾತಿ ಇದೆಯಲ್ಲ, ಅಕ್ರಿಕೆ ಉತ್ತರ Karnataka ದ ಅಕ್ರಿಕೆ ತಿಂತಾರಲ್ಲ, ಸೊ ಅದರ ಅಕ್ಕ ತಂಗಿದಿಯವರು ಇವರೆಲ್ಲ.
ಸೈಡಲ್ಲಿ ಮುಳ್ ಮುಳ್ ತರ ಚುಚ್ಚು.
ಇದು ಏನಪ್ಪ ಅಂತಂದರೆ ಈ ಸೊಪ್ಪನ್ನು ಬಳಸೋದ್ರಿಂದ ನಮಗೆ ಶಕ್ತಿ ಅಂತರಲ್ಲಿ ಬರುತ್ತೆ ಗೊತ್ತಾ? ನಮಗೆ ಶಕ್ತಿ ಬರೋದು ಏಂತ್ರಿಂದ?
ತಿನ್ನೋ ಆಹಾರದಿಂದ.
ಹೌದಲ್ಲ?
ಹ್ಮ್
ಎಲ್ರಿಗೂ ಅಲ್ವಾ ಶಕ್ತಿ ಬರೋದು ಆಹಾರದಿಂದಲೇ ತಾನೇ ಅಲ್ವಾ? ನಮಗೇನಾಗ್ತದೆ, ಆಹಾರದಿಂದಲ್ಲ ಶಕ್ತಿ ಬರೋದು ನಿದ್ರೆಯಿಂದ. ಯಾರಿಗೆ ಚೆನ್ನಾಗಿ ಕಣ್ತುಂಬ ನಿದ್ರೆ ಬರುತ್ತೋ ಅವನಿಗೆ ಎಲ್ಲ ಥರ ಶಕ್ತಿ ಬರುತ್ತೆ. ಸೊ ಇದು ತಿಂದರೆ ನಮಗೆ ನಾರ್ಕೋಟಿಕ್ ಎಫೆಕ್ಟ್ ಆಗುತ್ತೆ. ಅಂದರೆ ಇದನ್ನು ನೀವೇನಾದರೂ ನಾವು ಸಾಂಬಾರು ಜೊತೆ ಹಾಕಿದರೆ ಮೈ ಮರೆತು ನಿದ್ದೆ ಮಾಡ್ಬೋದು, ಅಷ್ಟು ಚೆನ್ನ.
ಒಂಬತ್ತು ಗಂಟೆ.
ಹಾಂ ಹಾಂ ಹಸಿದಕ್ಕಿಂತ ಸಾಂಬಾರ್ಗೆ ಹಾಕ್ಬಿಡಿ ಎರಡೆಲೆ.
ತಿನ್ನ ಕಾಲ
ಅಷ್ಟೇ.
ಒಂಚೂರು ಬೇಗ ತಕ್ಷಣ ಮುಗಿಸ್ಬೇಕು.
ಮುಗಿಸ್ಬಿಡ್ತೀನಿ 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 ಆಯ್ತು, ಆಗ ಆಯ್ತು ಆಯ್ತು ಮುಗಿಸ್ಬಿಡ್ತೀನಿ ಆಯಿತಾ?
ಅಲ್ಲಿ ಮಾಡೋ ಕೆಲಸ ಐತೆ, ಮಳೆ ಮೋಡ ಆಗೈತೆ.
ಕಾಂಗ್ರೆಸ್ ಗಿಡ ಬೆಳ್ಕೊಂಡು ಗೊತ್ತಾಗಲ್ಲ ನಿಂಗೆ.
ಆಯ್ತು, ಗೊತ್ತಾಯ್ತಲ್ಲ? ಇದು ಸೊ ಇದು ಚಿತ್ರಮೂಲ ಅಂತ ಕರೀತಾರೆ ಇದು.
ಏಯ್ ಕೇಳ್ಕೊಳ್ರಿ ಸುಮ್ನಿರಿ.
ಕೇಳಿ ಕೇಳಿ, ಇದು ಚಿತ್ರ ಇದು ಚಿತ್ರಮೂಲ ಅಂತ ಕರೀತಾರೆ. ಚಿತ್ರಮೂಲ ಅಂದರೆ ದಶಮೂಲಗಳಲ್ಲಿ ಒಂದು. ಇದು ಅಷ್ಟೇ, ಇದು ಬೇಸಿಗೆಯಲ್ಲಿ ಬಳಸುವಂಥ ಸೊಪ್ಪು, ಮಳೆಗಾಲದಲ್ಲಿ ಬಳಸಬಾರ್ದು. ಮತ್ತು ಇದು ಅದು ತುಂಬ ಕಟು ಬೇಸಿಗೆಲ್ಲೂ ಬಳಸಬಾರ್ದು. ಚಳಿಗಾಲ ಇನ್ನೇನು ಬೇಸಿಗೆ ಮುಗಿದು ಇದು ಅಲ್ಲ, ಮಳೆ ಮುಗಿದು ಚಳಿನೂ ಮುಗಿದು ಸ್ವಲ್ಪ ಇನ್ನೇನು ಹತ್ರಕ್ಕೆ ಎಂಟ್ರಿ ಆಗ್ತಾ ಇರುತ್ತೆ ನವಂಬರ್ ಟೈಮಲ್ಲಿ, ನವಂಬರ್ ಡಿಸೆಂಬರ್ ಟೈಮಲ್ಲಿ ಎಂಟ್ರಿ ಆಗ್ತಾ ಇರೋಂಥ ಟೈಮಲ್ಲಿ ಇದನ್ನು ಬಳಸಿ. ಇದು ಅಷ್ಟೇ ಚಿತ್ರಮೂಲ ತುಂಬ ಚೆನ್ನಾಗಿರುವಂಥ ಸೊಪ್ಪು. ಹೇಳ್ತೀನಿ ಹೇಳ್ತೀನಿ ಸಾಂಬಾರಿಗೆ ಕುತ್ ಕಿತ್ತಾಕೋದಷ್ಟೇ, ಬರ್ಕೆ ಸೊಪ್ಪಿನ ಜೊತೆ ಬಳಸೋದಷ್ಟೇ. ಇದನ್ನು ಇನ್ನೊಂದೇನಪ್ಪ ಅಂದರೆ, ಯಾರಿಗಾದ್ರೂ ಜ್ವರ ಇದ್ದರೆ, ತುಂಬ ಜ್ವರ ಬರ್ತಾ ಇದ್ದರೆ ಆ ಜ್ವರ ವಾಸಿ ಮಾಡ್ಲಿಕ್ಕೆ ಏನಿಲ್ಲ, ಇಷ್ಟೇ ಎಷ್ಟುದ್ದ ಕಡ್ಡಿ ತೊಗೊಳ್ಳಿ, ಮುರ್ಕೊಳ್ರಿ, ಮುರ್ಕೊಂಬಿಟ್ಟು ರಟ್ಟೆ ಕಟ್ರಿ, ಗೊತ್ತಾಯ್ತಲ್ಲ. ಅರ್ಧ ಗಂಟೆಗೆ ಬಿಚ್ಚಾಕಬೇಕು, ಬಾಡಿನಲ್ಲಿರೋ ಹೀಟ್ನೆಲ್ಲ ಎಳ್ದಾಕ್ಬಿಡ್ತಿದ್ದು, ಪಿತ್ತದಿಂದ ಬರುವಂಥ ಜ್ವರನ ವಾಸಿ ಮಾಡುತ್ತೆ. ಅರ್ಧ ಗಂಟೆ ಏನಾರು ಅರ್ಧ ಗಂಟೆಗಿಂತ ಜಾಸ್ತಿ ಹೊತ್ತು ಏನಾರು ಕಟ್ಟಿದ್ರೆ ರಟ್ಟೆ ಗಾಯ ಆಗಿಬಿಡುತ್ತೆ.
ಏ, ಇದು ಚಿತ್ರಮೂಲ.
ಹಾಂ, ರಟ್ಟೆ ಗಾಯ ಆಗಿಬಿಡುತ್ತೆ, ಗೊತ್ತಾಯ್ತಲ್ಲ.
ಅಲ್ಲ ಅಂತಲ್ಲ.
ಇದರಲ್ಲಿ ಇನ್ನೊಂದು ಇದು ಮದ್ದಿಕ್ತಾರೆ ಅಂತಾರಲ್ಲ, ಅದನ್ನ ಇಕ್ಕ ಕ್ಲಿಯರ್ ಆಗುತ್ತಂತೆ ಬೇರು ಬೇರಲ್ಲಿ
ಹಾಂ ಹಾಂ ನೋಡಿ ನೋಡಿ ಇದರ ದಶಮೂಲಗಳಲ್ಲಿ ಒಂದು. ಯಾರಾದರೂ ಈಗ ಊಟದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿತ್ತು ಅಂತಂದರೆ ಮದ್ದಿಕ್ಕೋದು ಅಥವಾ ಕೈ ಮಸ್ಕಾಗೋದು ಈ ಥರದ್ದು ನೋಡಿ, ಅದು ಅಕ್ಕ ಹೇಳ್ತಾ ಇದ್ದಾರೆ. ಇದ್ರ ಬೇರನ್ನ
ತೇದ್ಬಿಟ್ಟು ಬಾಳೆಹಣ್ಣಲ್ಲಿ ಗೊತ್ತಿಲ್ದಂಗೆ ತಿನ್ನಿಸ್ತಾರಲ್ಲ,
ಗೊತ್ತಿಲ್ಲದಂಗೆ ತಿನ್ಸಿದ್ರೆ ಹೌದು,
ಇದೇನಾ ಕೈ ಮಸ್ಕಿಗೆ ಔಷಧಿ
ಹಾ ಇದೆ ಕೈ ಮಸ್ಕೆ
ಹೌದು.
ಅಂತಾರಲ್ಲ.
ಔಷಧಿ.
ಅದು ನಾಟಿ ವೈದ್ಯರು ಕೊಡೋದು, ಅದು ಯಾರಿಗೂ ಹೇಳಲ್ಲ ಅವರು.
ಆ ದಶ ಹೌದು, ದಶಮೂಲಗಳಲ್ಲಿ ಒಂದು, ದಶಮೂಲಗಳ ಹತ್ತು ಮೂಲಗಳಿದೆ, ಹತ್ತು ದಶಮೂಲಗಳಲ್ಲಿ ಒಂದು ಕಟ್ಬೋದು. ಜ್ವರ ಬಂದರೆ ಮಾತ್ರ ಅರ್ಧ ಗಂಟೆಲಿ ಬಿಚ್ಚಬೇಕು, ಟೈಮ್ ನೋಡ್ಕೊಂಡು ಬಿಚ್ಚಬೇಕು, ಆಯಿತಾ. ಇದು ಗೊತ್ತಲ್ಲ ದಾಗಡಿ. ಹ್ಞೂ ದಾಗಡಿ, ಇದು ದಾಗಡಿ, ದಾಗಡಿ ಬಂದು ಇದು ಅಮೃತ ಬಳ್ಳಿ ಇದೆಯಲ್ಲ, ಅಮೃತ ಬಳ್ಳಿ ತಂಗಿ ಇದು.
ಇಲ್ಲ, ಆಗಲ್ಲ. ಏ, ಆಗಲ್ಲ.
ಹ್ಞೂ ದಾಗಡಿ ದಾಗಡಿ ಬಂದು ಅಮೃತ ಬಳ್ಳಿ ತಂಗಿ ಇದು.
ನೀವೇನ್
ಇದು ಸೊ ಇದು ನೀವು ಇದನ್ನು ಸಾಂಬಾರಿಗೆ ಬಳಸಿ, ತುಂಬ ಚೆನ್ನಾಗಿರುತ್ತೆ. ಹುಳ್ಳಿಕಾಳು ಜೊತೆ ಇದು ಇದನ್ನು ಹಾಕ್ತಾರೆ, ಯಾಕಂದರೆ ಹುಳ್ಳಿಕಾಳು ಬೇಗ ಬೇಯುತ್ತೆ ಅಂತ. ಹುಳ್ಳಿಕಾಳು ಹೀಟು ಮತ್ತು ಇದು ತಂಪಿರುತ್ತೆ. ಮತ್ತು ಇದನ್ನು ತೆಗೆದ್ಬಿಟ್ಟು ಏನು ಮಾಡಿ ಅಂತಂದರೆ ನೀವು ತೆರೆದ್ಬಿಡಿ, ತೆರೆದ್ಬಿಟ್ಟು ಸ್ವಲ್ಪ ಬಾಡಿಸಿ, ಸ್ವಲ್ಪ ಬಾಡಿಸ್ಬಿಟ್ಟು ಹಾಲನ್ನು ಕೆಂಪು ಕಾಯಿಸ್ಕೊಳ್ಳಿ. ಬೆಲ್ಲ ಮತ್ತು ಏನೇನೋ ಹಾಕ್ಬಿಟ್ಟು, ಬೆಲ್ಲ ನೀವು ಏಲಕ್ಕಿ ಶುಂಠಿ ಎಲ್ಲ ಹಾಕ್ಬಿಟ್ಟು ಹಾಲಿಗೆ ಕಾಯಿಸಿ ಚೆನ್ನಾಗಿ ಕುದಿಸ್ಬಿಡಿ, ಕೆಂಪಿಗೆ ಕೆಂಪು ಹಾಲನ್ನು ಕೆಂಪಾಗಿ ಕಾಯಿಸಿ, ಕಾಯಿಸ್ಬಿಟ್ಟು ಇದನ್ನೇ ಮಾಡಿ ಸೊಪ್ಪು ತರದ್ಬಿಟ್ಟು ಅದರೊಳಗಡೆ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿ ರುಬ್ಬಿ ಒಂದು ಎರಡೇ ಎರಡು ಸೆಕೆಂಡ್ ಮಿಕ್ಸಿಯಿಂದ ತೆಗಿಯೋದ್ರೊಳಗಡೆ ಒಳ್ಳೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ನ್ಯಾಚುರಲಾಗಿ ಬರೋವಂಥ ಐಸ್ ಕ್ರೀಮ್ ಇದು. ಹ್ಞೂ ಇದು ಮುಗಿಸ್ಬಿಡ್ತೀನಿ, ಇದು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ.
ಸೈಡ್ ಬಿಟ್ರಮ್ಮ.
ಇದು ಜುಮ್ಕಿ ಸೊಪ್ಪು ಅಂತ ಕರೀತಾರೆ. ಇದು ಅಷ್ಟೇ ಒಳ್ಳೆ ದೋಸೆಗೆ ಬರುವಂಥ ಸೊಪ್ಪಿದು. ಹಾಂ, ಇದು ಸಾಂಬಾರಿಗೆ ಬಳಸ್ಬೋದು ಈ ಸೊಪ್ಪನ್ನು, ತುಂಬ ಚೆನ್ನಾಗಿರುವಂಥ ಸೊಪ್ಪು. ಹಾಂ, ದೋಸೆನೂ ಮಾಡ್ಬೋದು.
ಅದು ಏನಕ್ಕೆ ಯೂಸ್ ಮಾಡೋದು?
ನೈಸ್ ನೈಸ್.
ಹಾಂ, ಅಲ್ಲ ದೋಸೆಗೆ ದೋಸೆ ಯೂಸ್ ಮಾಡಿದರೆ ಅಷ್ಟು ಅದ್ಭುತವಾಗಿರುವಂಥ ದೋಸೆ ಆಗುತ್ತೆ. ಅಮ್ಮ ಹಂಗೆ ತೆಗಿಬೇಡಿ ಅಮ್ಮ, ಯಾಕೆ ಕುತ್ಕೋತೀರಾ, ಅಲ್ಲಿಗೆ ಬರ್ತೀವಿ, ನಾನೊಂದು ಕಡೆಯಿಂದ ಇಟ್ಟಿದ್ದೆ. ಹಾಂ,
ಜಾಗ ಬಿಡ್ರಮ್ಮ.
ಗೊತ್ತಾಯ್ತಲ್ಲ ನೋಡಿ. ಇದು ಜುಮ್ಕಿ ಸೊಪ್ಪು, ಇದು ಕಳೆ ಅಲ್ಲ, ತೋಟದಲ್ಲಿ ಕಿತ್ತಾಕ್ಬಿಡ್ರಿ ಆಮೇಲೆ ಇದು ಕಳೆ ಅಂತ, ಆಯಿತಾ. ಇದು ಗೊತ್ತಲ್ಲ, ತುಳಸಿನಲ್ಲಿ ತುಂಬ ಥರ ತುಳಸಿ ಇದೆ. ಇದರಲ್ಲಿ ರಾಮ್ ತುಳಸಿ ಇದೆ, ಕರ್ಪೂರ ತುಳಸಿ ಇದೆ, ಲವಂಗ ತುಳಸಿ ಇದೆ. ಇದು ಸೊ ಲವಂಗ ತುಳಸಿ ಇದು. ನೀವು ಪುದೀನ ಹಾಕಿ ಮಾತ್ರ ಪಲಾವ್ ಮಾಡ್ತೀರಾ ಅಲ್ವಾ, ಎಲ್ಲ ತುಳಸಿನೂ ಹಾಕಿ ಪಲಾವ್ ಮಾಡ್ಬೋದು, ಅಷ್ಟು ಅದ್ಭುತವಾಗಿರುವಂಥ ಪಲಾವ್ ಆಗುತ್ತೆ. ಇದೆಲ್ಲ ಶ್ವಾಸ ಸಂಬಂಧಿಗೆ, ಕುಡಿಯೋ ನೀರೊಳಗಡೆ ನೀವು ಹಾಕಿದರೆ ನೀರನ್ನು ಶುದ್ಧ ಮಾಡುವಂಥ ಗುಣ ಇದೆ. ಮತ್ತು ಇನ್ನು ನಂತರ ಶ್ವಾಸ ಸಂಬಂಧಿ ಎಲ್ಲ ಕಡೆನೂ ಇರುತ್ತಣ್ಣ, ಇರೋದನ್ನೇ ಬಳಸಿ.
ಸರ್, ಇದು ನಮ್ಮ ಕಡೆ ಐತಾ?
ಯಾರ ಹತ್ರ ಯಾವ ತುಳಸಿ ಇದೆಯೋ ಆ ತುಳಸಿಯನ್ನು ಬಳಸ್ಕೊಳ್ಳಿ, ಆ ಸ್ಮೆಲ್ ಬರುತ್ತೆ, ಲವಂಗದ ಥರ ಸ್ಮೆಲ್ ಬರುತ್ತೆ.
ಇದು ಸ್ಥಳೀಯವಾದ ಬೆಲ್ಲ.
ಬೇರೆ ಕಡೆಯಿಂದ ಬಂದಿದೆ.
ವೈಲ್ಡ್ ಇದು, ಕಾಡು ಕಾಡು ವೆರೈಟಿ ಇದು, ಕಾಡು ಕಾಡು ವೆರೈಟಿ ವೈಲ್ಡ್ ಇದು.
ಅಂಟ್ರಸೆ ತರ.
ಹ್ಞೂ ಇದು
ಯಾವ್ದನ್ನ ಹಾಕದೇ ಬೇಡ.
ಹ್ಞೂ ನೋಡಿ, ಇದು ಮುಟ್ಟಿರ ಮುನಿ ಗೊತ್ತಲ್ಲ, ಇದನ್ನು ಕಳೆ ಅಂತ ಕರಿತೀವಿ. ಸೊ ಆ್ಯಕ್ಚುಲಿ ಮುಳ್ಳಿರೋದನ್ನ ಏನಂತ ಕರಿತೀವಿ ಅಂತ ಅಂದರೆ ಇದನ್ನು ಕಂಟಕಹಾರಿ ಅಂತ ಕರೀತಾರೆ. ಕಂಟಕಗಳನ್ನ ದೂರ ಮಾಡುವಂಥ ಶಕ್ತಿ ಮುಳ್ಳಿರೋ ಗಿಡಗಳಿಗಿದೆ. ಯಾಕಪ್ಪ ಮುಳ್ಳಿಟ್ಕೊಂಡಿದ್ದಾವಪ್ಪ ಅಂತಂದರೆ ಇವೆಲ್ಲವ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ಇದೆ. ಈಗ ಜೇನು ಮುಳ್ಳಿಲ್ಲ ಅಂದರೆ ಅದನ್ನ ಬಿಡ್ತಿದ್ರ, ಚುಚ್ಚಲಿ ಅಂದರೆ ಕಿತ್ಕೊಂಡು ತಿಂತಾಯಿದ್ರು. ಇದು ಅಷ್ಟೇ, ನಾ ಹೇಳಿದ್ನಲ್ಲ ನಿಮಗೆ, ಇದು ಯಾವುದು ಅಲ್ಲ, ಮಣ್ಣು ಮಂಡಿ ನೋವು ಕೈ ಆ ಬಲ ಅತಿ ಬಲ ಜೊತೆ ಇದನ್ನು ಹಾಕೊಳ್ಳಿ. ಹಾಕೊಂಬಿಟ್ಟು ಏನು ಮಾಡಿ, ಕೊಬ್ಬರಿ ಎಣ್ಣೆ ಜೊತೆ ಅಥವಾ ಎಣ್ಣೆ ಎಣ್ಣೆಗಳ ಜೊತೆ ಚೆನ್ನಾಗಿ ಕುದಿಸ್ಬಿಟ್ಟು ಸೋಸಿಟ್ಕೊಂಡು ಬಳ್ಸೋಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮಗೆ ತುಂಬ ಥರ ಇದನ್ನು ವಾಸಿ ಮಾಡುವಂಥ ಗುಣ ಇದಕ್ಕಿದೆ, ಮುಟ್ಟಿರ ಮುನಿಗಿದೆ. ಮತ್ತು ಇದಕ್ಕೆ ಇದರಲ್ಲಿ ಎರಡು ಥರ ಮೂರು ನಾಲ್ಕು ವೆರೈಟಿ ಇದೆ. ಚಕ್ರಮುನಿ ಅಂತ ಚಕ್ರಾಕಾರವಾಗಿ ಸುತ್ಕೊಂಡು ಮಡ್ಚ್ಕೊಳೋವಂಥದ್ದಿದೆ, ಒಳಗಡೆ ಮುಚ್ಕೊಳೋವಂಥದ್ದಿದೆ. ಸೊ ಇದಕ್ಕೆ ಸಂಸ್ಕೃತದಲ್ಲಿ ನಮಸ್ಕಾರವಲ್ಲಿ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ನಮಸ್ಕಾರವಲ್ಲಿ ಏನು ಮಾಡಿ ಅಂದರೆ ಚಿಕ್ಕ ಮಕ್ಳುಗಳನ್ನ ಸುಮ್ಮನೆ ಆಟ ಆಡ್ದಂಗೆ ಕುತ್ಕೋಬೋದು. ನಮಸ್ಕಾರ ಹೇಳಿದ್ರೆ ಅದು ನಮಸ್ಕಾರ, ಮುಟ್ಟಿ ನಮಸ್ಕಾರ ಹೇಳಿದ್ರೆ ಹಿಂಗೆ ನಮಸ್ಕಾರ ಹೊಡೆಯುತ್ತೆ. ಅದಕ್ಕೆ ನಮಸ್ಕಾರವಲ್ಲಿ ಅಂತಲೇ ಕರೀತಾರೆ.
ಆಮೇಲೆ
ಹ್ಞೂ ಹ್ಞೂ ಅವೆಲ್ಲ ಕಾಯಿಲೆಗಳಲ್ಲಮ್ಮ, ಪಿ ಸಿ ಓಡಿ ಅವೆಲ್ಲ ಕಾಯಿಲೆಗಳಲ್ಲ. ಹಾಂ ನೋಡಿ, ಇದು ಆಲೆ ಅಥವಾ ಜೀವಂತಿ ಜೀವಿಕಾ ಅಂತಲೂ ಕರೀತಾರೆ.
ಏನು ಅಲ್ಲ ಕೆಲ್ಸ.
ಇದು ಆಲೆ ಸೊಪ್ಪು ಜೀವಂತಿ ಅಂತ ಕರೀತಾರೆ. ಹಾಂ ಗೊತ್ತಾಯ್ತಲ್ಲ ಈ ಸೊಪ್ಪು ಗೊತ್ತಾಯ್ತಲ್ಲ ಎಷ್ಟು ಎಷ್ಟು ಕಾಯಿಲೆಗಳನ್ನ ವಾಸಿ ಮಾಡೋಂಥ ಗುಣ ಇದೆ ಅಂತಂದರೆ ಅಷ್ಟು ಅದ್ಭುತವಾಗಿರುವಂಥ ಗುಣ ಇದೆ.
ಅಣ್ಣ, ಒಂಚೂರು ಹಿಂದಕ್ಕೆ ಬರೋಣ, ಡಾಕ್ಯುಮೆಂಟ್ ಮಾಡ್ತಿದ್ದೀವಿ.
ಈಗ ನಮ್ಮ ಮಾಸ್ಟರ್ ಇದ್ದಾರೆ, ಈ ಸೊಪ್ಪಿಗೆ ಈ ಗಿಡಕ್ಕೆ ಬೆಲೆ ಎಷ್ಟು ಕಟ್ಟಿದ್ರು ಕೇಳಿ ಹೇಳಿ ಸರ್. ನಮ್ಮ ಸ್ಕೂಲ್ ಮಾಸ್ಟರ್ ಇವರು,
ನಾವು ಒಂದೇ ಗಿಡಕ್ಕೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ, ಒಂದೇ ಗಿಡ. ಇದರಲ್ಲಿ ಎಲ್ಲ ಕಾಯಿಲೆನೂ ವಾಸಿ ಮಾಡ್ತಕ್ಕಂಥ ಇದಿದೆ. ಇದಕ್ಕೆ ಜೀವಂತಿ ಜೀವಂತಿ ಅಂತ ಕರೀತಾರೆ ಇದಕ್ಕೆ.
ಗೊತ್ತಾಯ್ತಲ್ಲ ಜೀವಂತಿ.
ಅಂದ್ರೆ ಅಷ್ಟು ಅಷ್ಟಿದಿದೆ ಇದರಲ್ಲಿ ಎಲ್ಲ ಗುಣಗಳು. ಮೊದಲೆಲ್ಲ ಅಜ್ಜಿದಿರೆಲ್ಲ ಬರಗಾಲದಲ್ಲಿ ಈ ಸೊಪ್ಪನ್ನೇ ಕಿತ್ಬಿಟ್ಟು ಅಡುಗೆ ಮಾಡ್ಕೊಂಡು ಮಕ್ಕಳುಗಳನ್ನೆಲ್ಲ ಸಾಕಿದ್ದಾರೆ. ಮೊದಲೆಲ್ಲ ಕೊನಮೆ ಸಸಿಗಳಲ್ಲಿ ಊರು ಮುಂದೆಲ್ಲ ಇರೋದು. ಈಗ ತುಂಬಾ ಅಳಿವಿನಂಚಿನಲ್ಲಿ ಇದೆ, ರೆಡ್ ಝೋನ್ ಅಲ್ಲಿ ಇದೆ ಇದು.
ಇದು ಯಾಕಂದರೆ ಇದು ಎಂಡೇಂಜರಸ್ ಸ್ಪೀಸೀಸ್ ಅಂತ ಕರಿತೀವಿ, ಅಳಿವಿನಂಚಿನಲ್ಲಿರುವಂಥ ಸಸ್ಯ ಇದು.
ಇದೆಲ್ಲೂ
ಸೊ ಇದನ್ನ ಏನು ಮಾಡಿದ್ರು ಅಂತ ಅಂದರೆ ಕೆಲವು ಪಂಡಿತರುಗಳು, ಆಯುರ್ವೇದಿಕ್ ಪಂಡಿತರುಗಳು ಇದು ಬೇರೆ ಉಪಯೋಗಕ್ಕೆ ಬರುತ್ತೆ, ಬೇರೆ ಉಪಯೋಗಕ್ಕೆ ಬರುತ್ತೆ ಅಂತ ಬೇರೆ ಕಿತ್ತು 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 ಇದ್ರ ಸಂತತಿನೇ ಇಲ್ದಂಗೆ ಮಾಡಿದ್ದಾರೆ.
ಬೇರುಗಳ ಹಾವು ಹಾವನ್ನ ಹಾವು ಇದನ್ನ ಹಾವಾಡಿಗರು ಕಟ್ ಮಾಡಿ ಕೊಡ್ತಾರಲ್ಲ, ಇದೇ ಇದೇ ಬೇರೆ.
ಸೊ ಜೀವಂತಿ ಅಂತ ಕರೀತಾರೆ, ಜೀವಂತಿ ಅಥವಾ ಜೀವಿಕಾ ಅಂತಲೂ ಕರೀತಾರೆ. ಹ್ಞೂ
ಎಲ್ಲರಿಗೂ ಕಟ್ ಮಾಡಿ ಕೊಡ್ತಾರಲ್ಲ. ಇದನ್ನ
ಅಮ್ಮ ಇದನ್ನು ತೆಗೆದು ಸಾಂಬಾರ್ಗೆ ಹಾಕಿ, ಗೊತ್ತಾಯ್ತಲ್ಲ?
ಒಣಗಾನೆ ಸೊಪ್ಪು ಮಾಡ್ದಂಗೆ ಮಾಡಿ ಕುಯ್ದ್ಬಿಟ್ಟು ಸಣ್ಣ ಉತ್ತರಿಸ್ಬಿಟ್ಟು.
ಹ್ಞೂ ಧೈರ್ಯ ಇದ್ದರೆ, ನಮ್ಮಂಗೆಲ್ಲ ತಿನ್ನಕ್ಕೆ ಧೈರ್ಯ ಇದ್ದರೆ ಹಂಗೆ ತಿನ್ನಿ, ಏನಾಗಲ್ಲ.
ಇಲ್ಲ, ಏನಾಗಲ್ಲ.
ಸರ್ ಇದೇನಾಗೋದು ಗೊತ್ತಾ, ನೆಗಡಿ ಆದ್ರೆ ನಮ್ಮಜ್ಜಿ
ಹ್ಞೂ
ಅದು ಮೂಗಿಗೆ ಮೂಗಿಗೆ
ಹಿಂಗ್ ಇಟ್ಕೊಂಬಿಟ್ಟು ಅಕ್ಷಿ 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 ಅಂದ್ರೆ ನೆಗಡಿ
ಹ್ಞೂ ಕರೆಕ್ಟ್ ಅಷ್ಟೆ.
ಈಗ ಈಗ ಇಟ್ಕೊಳ್ರಿ ಮೂಗಿಗೆ ಒಂಚೂರ ಫೀಲ್
ಹೋಗ್ತಿತ್ತು.
ಶ್ವಾಸ ಸಂಬಂಧಿ, ಹೃದಯ ಸಂಬಂಧಿ, ಉದರ ಸಂಬಂಧಿ, ನೇತ್ರ ಸಂಬಂಧಿ ಎಲ್ಲ ಸಂಬಂಧಿಗೂ ಅದ್ಭುತವಾಗಿರುವಂಥ ಔಷಧಿ ಇದು.
ಬರ್ತದನ್ನ. ಇದು ಸಿಗದೇ ಇಲ್ಲ, ಎಲ್ಲ ಎಲ್ಲ ಸಿಗುತ್ತೆ. ಇದು ತುಂಬಾ ರೇರು.
ನಮ್ಮ ಅಜ್ಜಿ ಹಂಗ್ ಮಾಡೋದು, ಮೂಗಲ್ಲಿ ಇಟ್ರೆ ಅಕ್ಷಿ ಅಂದ್ಬಿಟ್ರೆ ನೆಗಡಿ ಹೋಗ್ತಿತ್ತು.
ಅದು ತುಂಬಾ ರೇರು, ರೇರ್ ಅಂದ್ರೆ ರೇರು, ಸಿಗೋದೇ ಇಲ್ಲ.
ಇದು ಗೊತ್ತಲ್ಲ, ಶಂಖಪುಷ್ಪ ಅಂತ ಕರೀತಾರೆ, ಅಥವಾ ಸರ್ ಇದು ಸರಸ್ವತಿಗೆ, ಇದು ಕಾಳಿಗೆ ಇಡ್ತಾರೆ
ಶಂಕ
ಕಿತ್ಕೊಳ್ಳಿ, ತುಂಬಾ ರೇ
ನೋಡಿ, ಕೇಳಿ, ಕಾಳಿ ಮಾತಾಗೆ ಇಡುವಂಥ ಇದು ಶಂಖಪುಷ್ಪ ಅಂತ. ಈ ಶಂಖಪುಷ್ಪದಲ್ಲಿ ಇದರಲ್ಲಿ ಎರಡು ಥರ ಬರುತ್ತೆ, ಒಂದು ವೈಟ್ ಬರುತ್ತೆ, ಇನ್ನೊಂದು ನೀಲಿ ಕಲರ್ ಬರುತ್ತೆ. ಸೊ ನೀಲಿ ಕಲರ್ಗೆ ಏನಾಗಿದೆ, ನೀವು ನೆಟ್ಟಲ್ಲಿ ಹೊಡೀರಿ ಮಿಥಲಿನ್ ಬ್ಲೂ, ಗೊತ್ತಾಯ್ತಲ್ಲ? ಮಿಥಲಿನ್ ಬ್ಲೂ ಅಂತ ಒಂದು ಒಂದು ಆಲ್ಕಲಾಯ್ಡ್ ಇದೆ. ಆ ಈ ಕಂಟೆಂಟ್ ಮಿಥಲಿನ್ ಬ್ಲೂ ಕಂಟೆಂಟನ್ನು ಏನು ಮಾಡಿ ಅಂದರೆ ನೆಟ್ಟಲ್ಲಿ ಹೊಡೆದು ಚೆಕ್ ಮಾಡಿ ಮಿಥಲಿನ್ ಬ್ಲೂ ಏನಕ್ಕೆ ಬರುತ್ತೆ ಅಂತ. ಫೈಬ್ರಾಯ್ಡ್ಸ್ ಎಲ್ಲಾದರೂ ಫೈಬ್ರಾಯ್ಡ್ಸ್ ಇರಲಿ, ಒಂದು ಲಂಗ್ಸಲ್ಲಿರೋ ಫೈಬ್ರಾಯ್ಡ್ಸ್ ಸಮೇತ ವಾಸಿ ಮಾಡುವಂಥ ಗುಣ ಈ ಬ್ಲೂ ಕಲರ್ಗಿದೆ. ನೀವು ಅನ್ನ ಉಂಡು, ಬಿಳಿ ಅನ್ನ ಉಂಡು ಉಂಡು ಬೇಜಾರಾಗಿರುತ್ತಲ್ಲ, ಇದೇನು ಮಾಡಿ ಅಂದರೆ ಅನ್ನಕ್ಕೆ ಹಾಕ್ಬಿಡಿ, ಹೂ ತೆಗೆದುಬಿಟ್ಟು ಅನ್ನ ಹಾಕ್ಬಿಡ್ರಿ, ನೀಲಿ ಕಲರ್ ಅನ್ನ ಆಯಿತು, ಗೊತ್ತಾಯ್ತಲ್ಲ?
ಎಲೆ ಹಾ ಬ್ಲೂ ಕಲರ್.
ನಿಮಗೆ ರೈನ್ಬೋ ಫುಡ್ ಗೊತ್ತಲ್ಲ, ಏಳೆಂಟು ಕಲರ್ ಫುಡ್ ತಿನ್ನಬೇಕು. ಏಳೆಂಟು ಕಲರ್ ಫುಡ್ಡಲ್ಲಿ ಒಂದು ದಿವಸ ನನಗೆ ನೀಲಿ ಕಲರ್ ಫುಡ್ ತಿ ಸಿಗುತ್ತೆ. ಸೊ ಹೇಳಿದ್ನಲ್ಲ, ಫೈಬ್ರಾಯ್ಡ್ಸ್ ಸಮೇತ ವಾಸಿ ಮಾಡುವಂಥ ಗುಣ ಇದೆ ಇದಕ್ಕೆ.
ಬಿಸಿ ನೀರ್ಗೆ ಹಾಕಿ ಕುಡಿಬೋದು ಸರ್.
ಹ್ಞೂ ಕುಡಿಬೋದು
ಹಾ, ಬಿಸಿ ನೀರ್ಗೆ ಹಾಕಿ ಕುದಿಸ್ಬಿಟ್ಟು.
ನೋಡಿ.
ಹಾಗೆ ತಿನ್ಬೇಕು, ಸ್ವೀಟ್ ಇರುತ್ತೆ.
ಇದು ದಾಸವಾಳ, ದಾಸವಾಳನೂ ಅಷ್ಟೇ. ಇದು ಹೆಂಗಂದ್ರೆ ಇದನ್ನೆಲ್ಲ ಸೂರ್ಯನ್ಗೆ ಇಡ್ತೀವಿ, ವೈಟನ್ನ ಸೂರ್ಯನ್ಗೆ ಇಡ್ತೀವಿ, ಕೆಂಪದನ್ನು ಗಣೇಶನ್ಗೆ ಇಡ್ತೀವಿ. ಸೊ ಗಣೇಶನ್ಗೆ ಏನಾಗಿದೆ, ಬುದ್ಧಿಶಕ್ತಿ ಜಾಸ್ತಿ ಇದೆ, ಹೊಟ್ಟೆ ತುಂಬ ಇದೆ, ಹೌದಲ್ಲ? ಶಾರ್ಪ್ ಮೈಂಡ್ ಗಣೇಶನ್ಗಿದೆ, ಹೌದಲ್ಲ?
ಕೇಳಿಸ್ಕೊಳ್ರಿ,
ಇಷ್ಟು ಶಕ್ತಿನ ಈ ದಾಸವಾಳಗಳಿಗಿದೆ. ಇದನ್ನ ಹೆಂಗೆ ದಾಸವಾಳ ಬಳಸೋದಂದ್ರೆ, ನಾವು ಉದ್ದಿನ ಬದಲಾಗಿ ಈ ದಾಸವಾಳನ ಕುಡಿನ ತೆಗೆದು ನೀವು ಸಾಂಬಾರ್ಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು. ಹ್ಞೂ ಇದನ್ನು ನಮ್ಮ ಕಡೆ ಬೆಕ್ಕಿನ ಬುಡ್ಡ ಗೊತ್ತಾಯ್ತಲ್ಲ, ಬಕ್ಕಿನ ಬುಡ್ಡ ಗಿಡ, ಹಾಂ ಹೌದು, ಪಟ್ಪಟ ಗಿಡ.
ಪಟ್ ಪಟ್ ಅನ್ನಿಸ್ತೀವಿ ಹಿಂಗೆ.
ಇದನ್ನು ಇಂದ್ರವಲ್ಲಿ, ಸಂಸ್ಕೃತದಲ್ಲಿ ಇದನ್ನು ಇಂದ್ರವಲ್ಲಿ ಅಂತ ಕರೀತಾರೆ. ಅಲ್ಲ, ಅವರಾಣಿ ಬೇರೆ, ಇಂದ್ರವಲ್ಲಿ ಸಂಸ್ಕೃತದಲ್ಲಿ ಇಂದ್ರವಲ್ಲಿ ಅಂತ ಕರೀತಾರೆ. ಇಂದ್ರವಲ್ಲಿನ ಇದು ಬೇರು, ಬೇರ್ನಿಂದ ಹಿಡಿದು ಕಾಯಿನಿಂದ ಹಿಡಿದು ಬೀಜದಿಂದ ಹಿಡಿದು ಎಲ್ಲ ಸಮೂಲನೂ ಸಹ ಔಷಧವಾಗಿ ಬರುತ್ತೆ. ಯಾರಿಗಾದರೂ ಅರ್ಧ ತಲೆನೋವು ಇತ್ತಂದರೆ ಈ ಸೊಪ್ಪನ್ನೇನು ಮಾಡಿ ತೆಗೆದ್ಬಿಟ್ಟು, ಇದು ಇದು ಹತ್ತಿ ಇರುತ್ತಲ್ಲ, ಹತ್ತಿಲಿ ಕಿವಿಗಿಟ್ಕೊಳ್ಳಿ, ಕಿವಿಗಿಟ್ಕೊಳ್ಳಿ. ಬಲಗಡೆ ತಲೆನೋವಿದ್ರೆ ಎಡಗಡೆ ಕಿವಿಗೆ, ಎಡಗಡೆ ತಲೆನೋವಿದ್ರೆ ಬಲಗಡೆ ಕಿವಿಗೆ ಇಟ್ಕೊಂಡ್ರೆ ನಿಮಗೆ ಹತ್ತು ನಿಮಿಷದಲ್ಲಿ ನಿಮಗೆ ವೆಪರಬ್ಬೆಲ್ಲ ಉಜ್ಕೋತಿರಲ್ಲ, ಆ ಕೆಲಸನ ಇದು ಮಾಡುತ್ತೆ.
ಹಾಗೇನು ತಿನ್ಬೋದು ಸರ್?
ತಿನ್ಬೋದಣ್ಣ, ಸಾಂಬಾರ್ಗೂ ಬಳಸ್ಬೋದು, ಆಯಿತಾ? ಆಮೇಲೆ ನಂತರ ಇದನ್ನು ತೆಗೆದು ನೀವು ಎಣ್ಣೆ ಜೊತೆ ಹಾಕಿ ಅಭ್ಯಂಗಕ್ಕೆ ಬಳಸಿದ್ರೆ ಸಮೂಲ ತೆಗೆದು, ಸಮೂಲನ ನೀವು ಯಾವ್ದಾರು ಅಭ್ಯಂಗಕ್ಕೆ, ಅಭ್ಯಂಗ ಕಂಪಲ್ಸರಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬ ಒಳ್ಳೇದು. ಯಾಕಂದರೆ ಯುಗಾದಿ ಒಂದೇ ದಿವಸ ಅಲ್ಲ, ಸಂಕ್ರಾಂತಿಗೂ ಮಾಡಿ, ಯುಗಾದಿಗೂ ಎಲ್ಲ ಪ್ರತಿ ದಿವಸನೂ ಮಾಡಿ ಅಭ್ಯಂಗನ. ವಾರಕ್ಕೊಂದು ದಿವಸ ಅಭ್ಯಂಗ ಇಟ್ಕೊಳ್ಳಿ, ಅಭ್ಯಂಗಕ್ಕೆ ಒಂದೊಂದೇ ಒಂದೊಂದೇ ಸೇರಿಸ್ಕೊಳ್ಳಿ. ಒಂದು ದಿವಸ ಇಂದ್ರವಲ್ಲಿ ಹಾಕೊಳ್ಳಿ, ಇನ್ನೊಂದು ದಿವಸ ನಾ ಹೇಳಿದ್ನಲ್ಲ ಮುಟ್ಟಿನ ಮುನಿ ಹಾಕೊಳ್ರಿ, ಇನ್ನೊಂದು ದಿವಸ ಈ ಥರದ್ದು ಆ ಥರದ್ದು ಎಲ್ಲ ಸೇರಿಸ್ಕೊಂಡು ಹಾಕೊಂಡಾಗ ಏನಾಗುತ್ತೆ, ಇದು ಮೆಡಿಕೇಟೆಡ್ ಆಗುತ್ತೆ. ಹ್ಞೂ
ಎಲ್ಲ ಹಾಕ್ಬೋದಾ?
ಎಲ್ಲ ಒಟ್ಟಿಗೆ ಬೇಡ, ನಿಮಗೆ ಗುಣಗಳು ಗೊತ್ತಾಗಲ್ಲ, ಪ್ರಾಬ್ಲಮ್ ನೋಡ್ಕೊಂಡು ಹಾಕೊಳ್ಳಿ. ಈಗ ನಿಮಗೆ ಮತ್ತೆ ಇದು ಕೇಶ ಸಂಬಂಧಿಗೂ ಬರುತ್ತೆ, ಕೇಶ ಕೇಶ ಸಂಬಂಧಿ
ಎಂತ
ಕೂದಲಿಗೆ
ಕೂದಲಿಗೂ ಬರುತ್ತೆ ನೋಡಿ.
ಕೂದ್ಲಿಗೆ ಹಚ್ಕೊಂಡ್ರೆ ಹಚ್ಕೊಬೋದಾ ತಲೆಗೆ?
ಇದು ಹಚ್ಕೊ, ಇದು ಜಂಗಮನ ಬಳ್ಳಿ ಅಂತ ಕರೀತಾರೆ, ಅಥವಾ ಕುಕ್ಕೆ ಬಳ್ಳಿ ಅಥವಾ ಜಂಗಮನ ಬಳ್ಳಿ ಅಂತ ಕರೀತಾರೆ. ಮುಂಚೆ ಜಂಗಮರ ಅಂತ ಇರ್ತಾ ಇದ್ರು, ಅವರು ಕೈಲೊಂದು ಬೆತ್ತ ಹಿಡ್ಕೊಂತ ಕೈಲೊಂದು ಬೆತ್ತ ಹಿಡ್ಕೊಂತ ಏನು ಮಾಡ್ತಾ ಇದ್ರು, ಕೈಲೊಂದು ಬೆತ್ತ ಹಿಡ್ಕೊಂಡು ಕಾಲಿಗೆ ಇದನ್ನ ಕಟ್ಕೋತಾ ಇದ್ರು. ಜಂಗು ಕಟ್ಟಿದವನು ಜಂಗಮ ಅಂತ ಕರೀತಾರೆ. ಜಂಗ್ ಈ ಬಳ್ಳಿನ ಕಟ್ಕೊಂಡು ಮನೆ ಮನೆಗೆ ಹೋಗ್ತಾ ಇದ್ರು. ಅಂದ್ರೆ ಸೂತ್ಕ ಆಗಲ್ಲ ಅಂತ, ಅವನಿಗೆ ಸೂತ್ಕ ಟಚ್ ಆಗಲ್ಲ ಅಂತ. ಸೂತ್ಕ ಟಚ್ ಆಗೋದಂದ್ರೆ ಏನು, ಇನ್ಫೆಕ್ಷನ್, ಯಾವ್ದು ಇನ್ಫೆಕ್ಷನ್ ಆಗದಲ್ಲೇ ಇರಲಿ ಅನ್ನೋ ಉದ್ದೇಶಕ್ಕೆ ಸತ್ತೋರ್ ಮನೆಗೂ ಧೈರ್ಯವಾಗಿ ಹೋಗ್ತಾ ಇದೆ ಈ ಬಳ್ಳಿ ಕಟ್ಕೊಂಡು. ಇದು ಕಂಪಲ್ಸರಿ ಎಲ್ಲ ಕಡೆನೂ ಬೆಳೀತಾ ಇದೆ, ಇದು ಎಲ್ಲ ಕಡೆನೂ ಬೆಳೀತಾ ಇದೆ. ಕಳೆ ಅಂತ ಕಿತ್ತಾಕ್ತಾರೆ. ಈ ಹಣ್ಣಂತೂ ತುಂಬ ಚೆನ್ನಾಗಿರುವಂಥ ಹಣ್ಣು.
ರೆಡ್ ಕಲರ್ ಬರುತ್ತಾ?
ಹೌದು, ರೆಡ್, ಹೌದು, yellow yellow colour,
ಹ್ಮ್ red red yellow colour
Yellow colour
yellow yellow colour ಇರುತ್ತೆ.
ಬರುತ್ತೆ.
yellow colour ಇರುತ್ತೆ.
ಏನು ಫ್ಯಾಷನ್ ಫ್ರೂಟ್, ಏನು ಇವತ್ತು ಫ್ಯಾಷನ್ ಫ್ರೂಟ್ ಫ್ಯಾಷನ್ ಹೇಳ್ತಾರಲ್ಲ, ಅದಕ್ಕಿಂತ ಚೆನ್ನಾಗಿರುವಂಥ ಹ್ಞೂ ಅದಕ್ಕಿಂತ ಚೆನ್ನಾಗಿರುವಂಥ ಸೊಪ್ಪು.
ಹೌದು. ಅಲ್ಲ, ಪ್ಯಾಷನ್ ಫ್ರೂಟ್ ಅಂತ ಬರುತ್ತೆ. ಇದು ಚೆನ್ನಾಗಿರುತ್ತೆ ಸರ್, ನಾನು ಮಾಡಿದ ಸೊಪ್ಪು ಸೂಪರ್ ಆಗಿ.
ಹಾಂ ನೋಡಿ, ಇದು ಛಾಯಾಮಾಂಸ ಅಂತ. ಇದು ನಮ್ಮ ದೇಶದಲ್ಲ, ಹೊರಗಡೆಯಿಂದ ಬಂದಿರೋದು.
ಕೊಂಡಿದ್ದೆ ಅವಳ ಹೆಸರು
ಹಾಂ, ಇದು ಹೊರಗಡೆಯಿಂದ ತಂದಿರುವಂಥದ್ದು ಈ ಸೊಪ್ಪು. ಇದು ಇದರಲ್ಲಿ ಏನಾಗುತ್ತೆ ಅಂದರೆ ಪ್ರೋಟೀನ್ ರಿಚ್ ಇರುತ್ತೆ. ಎಲ್ಲದರಲ್ಲೂ ಪ್ರೋಟೀನ್ ಇರಲ್ಲ, ಬೇಳೆಕಾಳುಗಳಲ್ಲಿ ಪ್ರೋಟೀನ್ ಇರುತ್ತೆ. ಇದರಲ್ಲಿ ಬೇಳೆಕಾಳುಗಳಲ್ಲಿ ಇರುವಂಥ ಪ್ರೋಟೀನು ಈ ಸೊಪ್ಪಲ್ಲಿದೆ. ಗೊತ್ತಾಯ್ತಲ್ಲ?
ಇದು ಹಣ್ಣು ಬರುತ್ತಲ್ಲ ಊತರಲ್ಲ, ಅದಲ್ವಾ ಸರ್?
ಇದು ಅಷ್ಟೆ. ಅಲ್ಲ, ಅದು ಬೇರೆ, ಅದೇ ಬೇರೆ, ಅದೇ ಬೇರೆ.
ಅದು ಬೇರೆ.
ಅದು ಎಂತ ತುಕ್ಕ ತುರ್ಕತ್ತಿ ಸೊಪ್ಪು ಅಂತಾರೆ.
ಇಲ್ಲೇ ಐತ್ ನೋಡ್ರಿ ಇಲ್ಲಿ.
ಹಾಂ ನೋಡಿ, ಇದು ಕನ್ನೆ ಸೊಪ್ಪಿನ ಕುಡಿ ಅಂತ ಕರೀತಾರೆ. ಕನ್ನೆ ಕುಡಿ, ಕನ್ ಕನ್ನೆ ಸೊಪ್ಪು ಇದು ಅಷ್ಟೇ.
ಹಾ, ಕನ್ನೆ ಸೊಪ್ಪು ಕಿತ್ತಾಕ್ತಿವಿ ಕಳೆ.
ಇನ್ನು ನೀವು ತೆಗೆದುಬಿಟ್ಟು ಬೋಂಡ ಮಾಡ್ತೀರಲ್ಲ, ಬೋಂಡ ಮಾಡಿದಾಗ ಈ ಎಲೆ ತೆಗೆದು ಹಾಕಿ, ಗೊತ್ತಾಯ್ತಲ್ಲ, ಎಲೆ ತೆಗೆದು ಹಾಕಿ, ಹಾಂ ಎಲೆ ಎದ್ಬಿಟ್ಟು ಹಾಕಿ, ಈ ಕುಡಿ ತೆಗೆದು ಸಾಂಬಾರು ಮಾಡಿ, ತುಂಬ ಚೆನ್ನಾಗಿರುತ್ತೆ ಕನ್ನೆ ಸೊಪ್ಪು.
ಎದ್ದಿ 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 ಹಾಕೋದು ಮೆಣಸಿನ್ಕಾಯಿ ಬಜ್ಜಿ ತರ.
ಹ್ಞೂ ಕನ್ನೆ ಸೊಪ್ಪಿನ ಕುಡಿ ಸಾಂಬಾರು
ಅಲ್ಲ ಸರ್, ಇದೇನದು ಶಕ್ತಿಗ್ ಬರುತ್ತಾ ಇನ್ನೊಂದ್
ಹತ್ತು ಕೊಡುತ್ತೆ.
ಅದು ಬಂಕರ್ಬೇಕು ಬಳ್ಳಿ, ಅದು ಎಲ್ಲದು ಬರಲ್ಲ,
ಏನಕ್ ಬರುತ್ತೆ?
ಅಂದರೆ ಉದರ ಸಂಬಂಧಿ ಹೊಟ್ಟೆ ಕ್ಲೀನ್ ಮಾಡ್ತದೆ.
ತುಂಬಾ ರೇರು.
ಹಾಲ್ ಕುಡಿ ಅಂದ್ರೆ ಅದೇನಾ?
ಯಾವುದೋ ಒಂದು
ಹ್ಞೂ ಹೌದು ಹೌದು, ದೊಡ್ಡ ಹಾಲು ಕುಡಿ ಬೇರೆ. ಹಾಂ ನೋಡಿ, ಈಗ ನೀವು ಮಾವಿನ ಎಲೆನ ಏನಕ್ಕೆ ಬಳಸ್ತಾರೆ? ಪುಣ್ಯ ಮಾಡಲಿಕ್ಕೆಲ್ಲ ಬಳಸ್ತಾರೆ, ತೋರಣಕ್ಕೆಲ್ಲ ಬಳಸ್ತಾರೆ. ಆಮೇಲೆ ನಂತರ ಇದ್ರ ಮಾವಿನ ಚಿಗುರದ ಚಟ್ನಿ ಮಾಡ್ಬೋದು, ಎಲ್ಲ ಮಾಡ್ಬೋದಲ್ವಾ? ನೋಡಿ ಈ ಥರ. ಸೊ ಈ ಥರ ಸುರುಳಿ ಥರ ಸುತ್ಕೊಳ್ಳಿ. ಸುರುಳಿ ಥರ ಸುತ್ಕೊಂಡು ನೀವು ಹಲ್ಲು ಉಜ್ಲಿಕ್ಕೆಲ್ಲ ಹೇಳಿದ್ರಲ್ಲ, ಹಲ್ಲು ಉಜ್ಜೋದಕ್ಕೆ ಏನು ಮಾಡ್ತೀವಿ ಅಂತಂದರೆ ನಾವು ಬ್ರಷ್ ಬಳಸ್ತೀವಿ, ಪ್ಲಾಸ್ಟಿಕ್ ಬ್ರಷ್ಗಳು ಬಳಸ್ತೀವಿ. ಈಗ ಪರ್ಯಾಯ ಇಲ್ಲ, ಹೇಳೋರು ಯಾರು ಇದ್ದಾರೆ? ಪ್ಲಾಸ್ಟಿಕ್ ಬಳಸ್ಬೇಡಿ, ಪ್ಲಾಸ್ಟಿಕ್ ಬಳಸ್ಬೇಡಿ, ಬೇಡಪ್ಪ, ಪ್ಲಾಸ್ಟಿಕ್ಕಿಗೆ ಪರ್ಯಾಯವಾಗಿ ನಾನು ಏನು ಬಳಸ್ಬೋದು ಹೇಳ್ಬೇಕಲ್ವ, ಹೌದಲ್ಲ? ನಮ್ಮಲ್ಲಿ ನೀವು ತೋಟಕ್ಕೆ ಹೋಗ್ತೀರಾ, ಜಮ್ನೇರ್ಲೆಲ್ಲ ತೊಗೊಳ್ರಿ, ಸೀಬಿ ಎಲೆ ತೊಗೊಳ್ಳಿ, ಮಾವಿನ ಎಲೆ ತೊಗೊಳ್ಳಿ, ಸುರುಳಿ ಸುತ್ಕೊಳ್ಳಿ.
ಉಜ್ಜಿ
ಹಾಂ ಹೌದಲ್ಲ, ಉಜ್ಕೊಂಡ್ರಾಯ್ತು ಅಷ್ಟೇ. ಈ ಥರ ಮಾಡಿಕೊಂಡ್ರೆ ನೀವು ಹಲ್ಲುಜ್ಜಿದಾಗ ಏನಾಗುತ್ತೆ, ಬ್ರಷ್ ಕ್ಲೀನ್ ಆಗುತ್ತೋ ಹಲ್ಲು ಕ್ಲೀನ್ ಆಗುತ್ತೋ, ಹೌದಲ್ಲ?
ಬ್ರಷ್ ಬ್ರಷ್ ಕ್ಲೀನ್ ಆಗುತ್ತೆ.
ನೀವು ಪ್ರತಿ ಸಲ ಏನು ಮಾಡ್ತೀರಾ, ಹಲ್ಲೆಲ್ಲ ಕ್ಲೀನ್ ಮಾಡೋದು, ಬ್ರಷನ್ನು ಕ್ಲೀನ್ ಮಾಡ್ತಿರ್ತೀರ. ಸೊ ಅಷ್ಟೇ. ಸೀಬೆ ಎಲೆ, ಸೀಬೆ ಕುಡಿನೂ ಅಷ್ಟೇ. ಸೊ ಇದು ಸೀಬೆ ಕುಡಿನೂ ಅಷ್ಟೇ, ತುಂಬ ಅದ್ಭುತವಾಗಿರುವಂಥ ಗುಣ ಇದೆ ಇದು. ಗಂಟ್ಲು ಶುದ್ಧಿ ಅಂದರೆ ನಿಮಗೆ ಏನು ಇದನ್ನು ಥೈರಾಯ್ಡು ಅಥವಾ ಟಾನ್ಸಿಲ್ಸ್ ಅಂತ ಏನು ಕರಿತೀವಲ್ಲ, ಆ, ಗ- ವಿಶುದ್ಧ ಅಂತ ಒಂದು ಚಕ್ರ ಬರುತ್ತೆ ಯೋಗದಲ್ಲಿ. ಇದರಲ್ಲಿ ಯೋಗದಲ್ಲಿ ವಿಶುದ್ಧ ಚಕ್ರ ಅಂತ ಇದೆ ಏಳು ಚಕ್ರಗಳಲ್ಲಿ. ಆ ವಿಶುದ್ಧ ಚಕ್ರನ ಇದು ಮಾವಿನ ಎಲೆನೂ ಕ್ಲೀನ್ ಮಾಡ್ಕೊಳ್ಳುತ್ತೆ, ಸೀಬೆ ಎಲೆನೂ ಕ್ಲೀನ್ ಮಾಡ್ಕೊಳ್ಳುತ್ತೆ. ಇವತ್ತ ಕೋಗಿಲೆಗಳಿದಾವಲ್ಲ, ಅವು ಏನು ಮಾಡುತ್ತೆ, ಗಂಟ್ಲು ಶುದ್ಧ ಮಾಡ್ಕೊಂಡು ಹಾಡ್ಲಿಕ್ಕೆ ಮಾವಿನ ಚಿಗುರು ಮತ್ತು ಸೀಬೆ ಕುಡಿನೇ ತಿನ್ನೋದು. ಮತ್ತೆ ಬರೀ ಪುಣ್ಯ ಮಾಡ್ತಿರಲ್ಲ, ಪುಣ್ಯ ಮಾಡ್ತಾರಲ್ಲ, ನೀರು ಶುದ್ಧ ಮಾಡುವಂಥ ಗುಣ ಇದೆ ಮಾವಿನ ಚಿಗುರಿಗೆ. ಗೊತ್ತಾಯ್ತಲ್ಲ? ಮಾವಿನ ಚಿಗುರು ಇದೆಯಲ್ಲ, ಮಾವಿನ ಚಿಗುರಿಗೆ ನೀರನ್ನ ಶುದ್ಧ ಮಾಡುವಂಥ ಗುಣ ಇದೆ.